ಆಗ ಏನಪ್ಪ ಇದು, ನಮ್ಮ ಪರಮೇಶಿ ಏನ ಹೊಲ್ದಲ್ಲೇನೋ ಪೈಪ್ ಲೈನ್ ಏನೋ ತಗಸ್ತಿರಂಗಿದ್ದಾನೆ JCB ಕರ್ಕೊಂಬಂದ್ಬಿಟ್ಟು. ಓಹೋ, ಏನೇನೋ ಕೆಲಸ ಮಾಡಿಸ್ತಾನೆ ಇರ್ತಾನ ಕಣಪ್ಪ ನಮ್ಮ ಹುಡುಗು ಪರಮೇಶಪ್ಪ. ಏನು ಸುಮ್ಮನೆ ಕೂತ್ಕೊಂಡವನಲ್ಲವು, ಈ ಕಡೆ ಹಸ್ಗಳು ಮಾಡ್ಕೊಂಬಿಟ್ಟ, ಈ ಕಡೆ ಪೈಪ್ ಲೈನ್ ಏನಕ್ಕೆ ತಗಸ್ತಿದ್ದಾನೆ. ಹ್ಞೂ, ಸಾಮಾನ್ಯಕ್ಕೆ ಅದೇ ಮೊನ್ನೆ ತೋಟದಲ್ಲಿ ಬೋರ್ ಕೊರ್ಸಿನಲ್ಲ, ನೀರು ಚೆನ್ನಾಗಿ ಬಿದ್ದೈತೆ, ಅದಕ್ಕೆ ಇಲ್ಲೇನಾರು ತೆಂಗಿನ ಸಸಿ ಏನಾರು ಹಾಕ್ಸೋದಕ್ಕೆ, ಸಾಮಾನ್ಯಕ್ಕೆ ತೆಂಗಿನ ಸಸಿನೋ ಅಡಿಕೆ ಸಸಿಗಳು ಹಾಕ್ಸೋದಕ್ಕೆ ಅಲ್ಲಿ ತೋಟದಿಂದ ಸೀದಾ ಪೈಪ್ ಲೈನ್ ಇಲ್ಲಿ ನೀರು ಎತ್ಕೊಳಕ್ಕೆ ಪೈಪ್ ಲೈನ್ ತೆಗಿಸ್ತಿದ್ದಾನೆ. ಹ್ಞೂ, ಅದು ಸರಿ ಅಲ್ಲ, ಇದು ಈ ಇದರಲ್ಲಿ ಗುಂಡಿಲಿ ನೀರು ಎತ್ಲಾಗಿಂದ ಬರ್ತೈತಂತ ಗೊತ್ತಾಗ್ಲಿಲ್ವಲ್ಲ ನನಗೆ. ಮಳೆನೂ ಬಂದಿಲ್ಲ, ನೀರೆಲ್ಲ ತುಂಬ್ಕೊಳಕ್ಕೆ. ಅದರಲ್ಲೂ ಇವತ್ತಿನ್ನು ಇವಾಗಿನೂ ತಕೊಂಬಂದಿರೋ ಗುಂಡಿಲಿ ನೀರು ಬರ್ತೈತಲ್ಲ, ಅದೇ ಎತ್ಲಾಗಿಂದ ಬಂತು ಅಂತ ಕಾಣೋಣ. ಸಾಮಾನ್ಯಕ್ಕೆ ಪೈಪ್ ಗಿಪ್ ಏನಾರು ಒಡೆದು ಗಿಡ್ದು ಹೋಗೈತೆ ಏನು, ಯಾವ್ದಾರ ಬೋರಿನ ಪೈಪ್ ಎಲ್ಲಾರ ಇಲ್ಲಾಸೆ ಹೋಗೈತೆ. ಓಹೋ, ಸಾಮಾನ್ಯಕ್ಕೆ ನಮ್ಮೂರ್ದು ಇದು ಟ್ಯಾಂಕಿಲೆಲ್ಲ ನೀರೇ ಬಿಟ್ಟಿಲ್ಲ ಇವತ್ತು. ಹ್ಞೂ, ಓ ಪೈಪ್ ಲೈನ್ ಇಲ್ಲಾಸೆನೆ ಒಡೆದೋಗೈತೆ ಕಣಪ್ಪೋ, ಇಲ್ಲಾಸೆನೆ ಹೋಗಿರೋದು ಅದು ನೀರಿನ ಪೈಪು. ಹ್ಞೂ, ನಾವಲ್ಲಿ ಮೋಟ್ರ್ ಆನ್ ಮಾಡಿರೋ ನೀರು ಬರ್ತಿಲ್ಲ ಅಂತ ಅಲ್ಲಿ ನೋಡ್ತಿದ್ದಾರೆ, ನೋಡಿದ್ರೆ ಇಲ್ಲಿ ಹಿಂಗೆ ಎಡವಟ್ಟಾಗ್ಬಿಟ್ಟೈತೆ. ಹ್ಞೂ, ತಡಿ ಒಂದ್ರಿಟ್ಟು ಆ ಹುಡ್ಗನ್ ಕರಿತೀನಿ. ಲೇ ಪಾಪ, ಲೇ ಇವನೇ, ಏ ಬಾರ್ಲ ಪಾಪ ಇಲ್ಲಿ ಒಂದ್ರಿಟ್ಟು. ಈ ಹುಡುಗಿ ಏನೋ ಮಾಡ್ತಿದ್ದಾನಪ್ಪ ಇವನು, ಅವಾಗ್ಲಿಂದ ನಾನು ಕೂಕಣ್ತಿದ್ದೀನಿ. ಯಾರಿದ್ದಾರೋ ಏನಪ್ಪ. ಲೇ ಪಾಪ ಬಾರ್ಲ ಇಲ್ಲಿ, ಕೆಳಕ್ಕಿಳಿದ್ ಬಾರೋ ಇಲ್ಲಿ ಒಂದ್ರಿಟು.
ಏನಜ್ಜ ಇಲ್ಲಿ ಕೆಲಸ ಮಾಡ್ತಿದ್ದೀನಿ ತಡಿಯಜ್ಜ, ಬಂದೆ. ಹ್ಞೂ.
ಓ ಬಾರ್ಲ ಪಾಪ ಇಲ್ಲಿ, ಅದೇನ್ ಕೆಲಸ ಮಾಡುವಂತೆ, ನಿನ್ಗೆ ಯಾರು ಇಲ್ಲಿ ಕೆಲಸ ಮಾಡಬೇಡ ಅಂತ ಹೇಳ್ತಿಲ್ಲ. ಬಾಯಿಲಿ ಬಾಯಿಲಿ ಒಂದ್ರಿಟು, ಕೆಳಗಿಳಿದ್ ಬಾರೋ ಇಲ್ಲಿ.
ಈ ವಜ್ಜಿನಿಂದ ಒಳ್ಳೆ ಕತೆ ಆಗೋಯ್ತಲ್ಲ. ಯಾಕಜ್ಜೋ ಹಿಂಗ್ ಕೂಕಣ್ತಿದೀಯೋ? ತಡಿಯಜ್ಜ ಒಂದ್ರೇಟು ಬಂದೆ ತಡಿಯಜ್ಜ. ಈ ವಜ್ಜ ಅಲ್ಕಣಜ್ಜ, ಯಾಕೆ ಶಂಕರಜ್ಜ ಹಿಂಗ್ ಕೂಕಣ್ತಿದ್ಯಾ? ನಾನು ಬಿರ್ಬಿರ್ನೆ ಒಂದ್ ಸ್ವಲ್ಪ ನನಗೂ ತಿಪ್ಟೂರಿಗೆ ಒಂದ್ ಸ್ವಲ್ಪ ಕೆಲಸ ಐತೆ, ಮಧ್ಯಾಹ್ನದ ಮೇಲಿಂದ ಕೆಲ್ಸಕ್ಕೆ ಹೋಗ್ಬೇಕಿತ್ತು. ಬೇಗ ಅತ್ಲಾಗಿ ಇದೊಂದು ಟ್ರಾನ್ಸ್ ತೆಗೆದುಬಿಟ್ಟು ಇದು ಪೈಪ್ ಲೈನ್ ಒಂದು ತೆಗೆದುಬಿಟ್ಟು ಬೇಗ ಹೋಗೋಣ ಅಂತ ನಾನ್ ನೋಡ್ತಿದ್ದೀನಿ. ನೀನ್ ನೋಡಿದ್ರೆ ಕೆಳಗ್ ಕರಿತಿದ್ಯಲ್ಲ, ಯಾಕೆ ಏನ್ ಹೇಳು? ಗಾಡಿ ರನ್ನಿಂಗಲ್ಲೇ ಐತೆ.
ಲೇ ಲೇ ಹುಡುಗರ, ನೀವು ಒಂದ್ರಿಟು ಸಮಾಧಾನದಿಂದ ಇರಲ್ಲ. ಒಂದ್ರಿಟು ಕರೆದ ತಕ್ಷಣ ದೊಡ್ಡ ಹಿರಿಯವ್ರು ಏನೋ ಕರಿತಿದಾರ ಅಂದ ತಕ್ಷಣ ಬಂದು ಏನಜ ಏನಾಯ್ತು ಅಂತ ಒಂದ್ರಿಟು ಕೇಳೋದು ಜ್ಞಾನ ಬಿಡುವಲ್ಲ ಪಾಪ ನಿನ್ಗೆ. ಅಲ್ಕಳ್ಳ ಪಾಪ ಲೈ, ಇಲ್ಲಿ ನೋಡ ಇಲ್ಲಿ, ಇದೇನಿದು ಪೈಪ್ ಲೈನ್ ತೆಗಿತಿದ್ದ ಅಂತ ಹೇಳ್ತಿದ್ಯಾ, ನೀರ್ ಬರ್ತೈತಲ್ಲ ಪಾಪ, ಎತ್ಲಾಗಿಂದ ಬರ್ತೈತೋ ಇದ್ ನೀರು? ಆ
ಏ ದೇವ್ರೆ, ಇದೇನಪ್ಪ ಇದು? ಈ ನೀರು ಎತ್ಲಾಗಿಂದ ಬಂತು ಅಂತ ಕಾಣೋಣ. ಓಹೋ, ಹೋಗತ್ಲಾಗ ಏನಪ್ಪ ಮಾಡೋದು ಇವಾಗ? ಇಲ್ಲೇ ಎಲ್ಲ ಪೈಪ್ ಲೈನ್ ಎಲ್ಲ ಹೋಗೈತಿ, ಇಲ್ಲೇ ಯಾರ್ದೋ ಪೈಪ್ ಲೈನು ಹೊಡೆದೋಗ್ಬಿಟ್ಟೈತೆ. ನಾನು ನೋಡ್ಕೊಳ್ಳಿಲ್ಲ ಏನಿಲ್ಲ, ನನ್ಗಿನ್ನೆಲ್ಲ ಗೊತ್ತಾಗುತ್ತೆ ಹೇಳು ಅಲ್ಲಿ. ನನ್ನ ಪಾಡಿಗೆ ನಾನು ಅರ್ಜೆಂಟಾಗಿ ಕೆಲಸ ಮಾಡ್ತಿದ್ದೀನಿ. ಹೋ, ಅಣ್ಣ ಪರ್ಮಿಷನ್ ಬಡ್ಕಂಡೆ ನಾನು. ಹ್ಞೂ ಬಾರಣ ಒಂದ್ರೇಟು ನಿನ್ಕ ಬಾರಣ, ಪೈಪ್ ಲೈನ್ಗಳು ಅವೆಲ್ಲ ನನಗೆ ಗೊತ್ತಾಗಲ್ಲ ಏನಿಲ್ಲ, ಎಲ್ಲಿದಾವಂತ ನಿಮ್ ಹೊಲ ಅದು ಪೈಪ್ಲುಗಳು ಎಲ್ಲ ಸೋಗಿರ್ತಾವಂತ ಗೊತ್ತಿರುತ್ತೆ, ಒಂದ್ರೇಟು ಮುಂದೆ ನಿಂತ್ಕೊಂಡು ಹೇಳುವಂತೆ ನೋಡಿ ಒಂದ್ ಸ್ವಲ್ಪ ನಾನು ಜೋಪಾನಾಗಿ ತೆಗಿತೀನಿ ಬಾರಣ ಅಂತ ಹೇಳ್ದೆ. ಯಾ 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 ನನ್ನ ಮಾತೇ ಕೇಳಿಲ್ಲ ನೋಡು. ಎಂತ ಕೆಲಸ ಆಗೋಯ್ತು ಇವಾಗ, ಎರಡೆರಡು ಕೆಲಸ ಮಾಡಂಗ ಆಯ್ತು ಇವಾಗ. ಒಳ್ಳೆ ತಲೆನೋವಲ್ಲ ಇವಾಗ, ಏನ್ ಮಾಡೋಣಂತ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ. ಆ ಅಣ್ಣಂಗೆ ನಿನ್ಕೊಳ್ಳೋಣ ನಿನ್ಕೊಳ್ಳೋಣ ಅಂದ್ರೆ ಯೋ ಏನು ಆಗಲ್ ಕಳ ಪಾಪ, ಏನು ಪೈಪ್ ಲೈನ್ ಯಾವ್ದು ಇಲ್ಲ, ನೀನು ನಿನ್ ಪಾಡಿಗೆ ನೀನ್ ಕೆಲಸ ಮಾಡ್ಲಾ ಪಾಪ ಅಂತ ಹೇಳಿ ಹೋಗ್ಬಿಡ್ತು. ಇಲ್ಲೇ ಹೋಗ್ ಬರ್ತೀನಂತ. ಆ ಯಾ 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 ಒಳ್ಳೆ ತಲೆನೋವು ಕಣಪ್ಪ ಈಗ. ಈಗ ಯಾರ್ದು ಪೈಪ್ ಲೈನು ಏನೋ ಅವ್ರು ಬಂದ್ಬಿಟ್ಟು ನನಗೆ ನನ್ನ ಮೇಲೆ ಜೋರ್ ಮಾಡ್ತಾರೆ ಇವಾಗ. ಏನ್ ಮಾಡೋಣ? ಹ್ಞೂ ಕಣ್ ಶಂಕರಾಜ, ಎಲ್ಲ ಪೈಪ್ ಲೈನು ಒಡೆದೋಗ್ಬಿಟ್ಟೈತೆ ಕಣ್ ಶಂಕರಾಜ, ನಾನು ನೋಡ್ಕೊಳ್ಳಿಲ್ಲ ಏನಿಲ್ಲ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿದ್ದೀನಿ. ಏನಜ ಮಾಡೋದು ಇವಾಗ? ಯಾರ್ದಾರ ಯಾರ್ದು ಪೈಪ್ ಲೈನ್ ಅಂತ ಏನಾರು ಗೊತ್ತೇನಜ ನಿನಗೆ? ಯಾರು ತೋಟದಿದ್ದು?
ಅಲ್ಕಳ್ಳ ಮಗ, ನೀನು ಒಂದ್ರಿಟು ಕೆಲಸ ಮಾಡೋ, ನೀನು ಒಂದ್ ಸ್ವಲ್ಪ ನೋಡ್ಕೊಂಬಿಟ್ಟು ಆ ಪರಮೇಶಿಗೆ ಹೇಳ್ಕೊಂಬಿಟ್ಟು ಎಲ್ಲಿ ಪೈಪ್ ಲೈನ್ ಇದಾವೆ ಏನು ಎತ್ತ ಅಂತ ಕೇಳ್ಕೊಂಬಿಟ್ಟು ನೀನು ಕೆಲಸ ಮಾಡ್ಬೇಕಾ? ನಿನ್ ಪಾಡಿಗೆ ನೀನು ಸುಮ್ಕೆ ನೀನು ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರೆ ಆಗುತ್ತೆ ಹೇಳ ಮಗ. ನೀನು ಬುದ್ಧಿ ಬಡವ ಬಂದ್ರಿಟು. ಇಂಥದ್ದು ಎಷ್ಟು ಕೆಲಸ ಮಾಡಿರ್ತೀರಾ? ಪೈಪ್ ಲೈನ್ ಎಲ್ಲ ಹೊಲ ತೋಟ ಅಂದಮೇಲೆ ಪೈಪ್ ಲೈನ್ಗಳು ಅಲ್ಲಿಂದ ಇಲ್ಲಿ ಕನೆಕ್ಷನ್ ಕೊಟ್ಟಿರ್ತಾರೆ, ಹೋಗಿರುತ್ತೆ ಪೈಪ್ಗಳು. ನೋಡ್ಕೊಂಬಿಟ್ಟು ಎಲ್ಲೈತಣ ಅಂತ ನೋಡ್ಕೊಂಬಿಟ್ಟು ಒಂದ್ ಸ್ವಲ್ಪ ಕೇಳ್ಕೊಂಬಿಟ್ಟು ಹೆಚ್ಚು ಕಮ್ಮಿ ಮಾಡ್ಕೊಂಡು ನಿಧಾನಕ್ಕೆ ನೀನ್ ಪೈಪ್ ಲೈನ್ ತಕೊಂಡು ಹೋಗ್ಬೇಕು. ನಿನ್ ಪಾಡಿಗೆ ನೀನು ಜೋರ್ ಜೋರಾಗಿ ಕೆಲಸ ಮುಗಿಲಿ ಅಂತ ಮಾಡ್ಕೊಂಡು ಹೋಗ್ತಿದ್ಯಾ ನೋಡಿ ಇವಾಗ. ಪೈಪ್ ಹೊಡೆದೋಗ್ಬಿಟ್ಟೈತಿ, ಇವಾಗ ಏನ್ ಮಾಡ್ತೀಯಪ್ಪ ಇವಾಗ?
ಹೋ ಸುಮ್ಕಿರಿ ಶಂಕರಾಜ ಅತ್ಲಾಗಿ ಆ ಪರಮೇಶ್ವರನಿಗೆ ಹೇಳ್ದೆ ನಾನು, ಅಣ್ಣ ಇಲ್ಲಿ ಪೈಪ್ ಲೈನ್ ಏನಾರ ಹೋಗಿದ್ರೆ ಹೇಳೋಣ ಅತ್ಲಾಗಿ ಅಂತ ಹೇಳ್ದೆ. ಇಲ್ಲಿ ಕಳ್ಳ ಪಾಪ ಯಾವ್ದು ಪೈಪ್ ಲೈನ್ ಹೋಗಿರಲ್ಲ ಸಾಮಾನ್ಯಕ್ಕೆ, ನಿನ್ ಪಾಡಿಗೆ ನೀನ್ ಕೆಲಸ ಮಾಡ್ಕೊಂಡು ಹೋಗ್ಲಾ ಅಂತ ಹೇಳ್ತು. ನಾನು ಆದ್ರೂ ಆ ಅಣ್ಣಂಗೆ ಹೇಳ್ದೆ, ಅಣ್ಣ ಅಣ್ಣ ಬಾರಣ ಒಂದ್ರಿಟ್ಟು ಮುಂದೆ ನಿನ್ಕ ನೀನು, ಇನ್ನೇ ನೀನು ಸ್ವಲ್ಪ ದೂರ ನೀನೇ ತೆಗೆದು ಬಿಡ್ತೀನಿ ಬೇಗ ಬೇಗ, ನೀನು ಸ್ವಲ್ಪ ಮುಂದೆ ನಿಂತ್ಕೊಂಡು ಹೇಳ್ಕೊಡುವಂತೆ ಅಂತ ಹೇಳಿದ್ರೆ, ಇಲ್ಲಿ ಕಳ್ಳ ಪಾಪ ನನಗೊಂದ್ರಿಟ್ಟು ಕೆಲಸ ಐತೆ, ಮಂತ ಹೋಗಿ ಹಿಂಗೆ ರಪ್ಪನೋಗಿ ರಪ್ಪನ ಬರ್ತೀನಿ, ನೀನು ಅದೇನು ನೀನು ಕೆಲಸಗಳು ಮಾಡ್ತಿರು ಅಂತ ಹೇಳಿ ಹೋಗ್ಬಿಟ್ಟು ನೋಡು. ಇವಾಗ ಎಂತ ಕೆಲಸ ಆಗೋಯ್ತು ಶಂಕರಾಜ, ಏನಜ ಮಾಡೋದು ಇವಾಗ? ಯಾರ ಪೈಪ್ ಲೈನ್ ಅಂತ ಏನಾರ ಗೊತ್ತೈತೇನಜ ನಿನ್ಗೆ?
ಇನ್ಯಾರದ್ಲ ಐತ್ಲ ಪಾಪ? ಇಲ್ಲ ಸೇ ಒಂದು ಈ ಊರಿಗೆ ನೀರ್ ಬರುತ್ತಲ್ಲಪ್ಪ ಟ್ಯಾಂಕಿಯಿಂದ, ಅದು ಪೈಪ್ ಲೈನ್ ಐತೆ. ಇನ್ನೊಂದು ನಮ್ಮ ರಂಗಪ್ಪ ಅವ್ರದ್ದೈತೆ. ಸಾಮಾನ್ಯಕ್ಕೆ ಇದು ಇದೇನು ಊರಿಂದು ಟ್ಯಾಂಕ್ ಇದಲ್ಲ, ಇದು ಸಾಮಾನ್ಯಕ್ಕೆ ಇದು. ಊರಿನ ಟ್ಯಾಂಕಿ ಒಂದ್ ರೀಟು ಆ ಕಡೆ ಬದಿ ಮೇಲಾಸು ಹೋಗೈತೆ. ನಮ್ಮ ರಂಗಪ್ಪರ ಇದ್ರಲ್ಲಾಸೇನು ಬಂದಿಲ್ಲ, ಇವನು ನಮ್ಮ ಪರಮೇಶಪ್ಪಂದು ಹೊಲದ್ಲಾಸೇನು ಬಂದಿಲ್ಲ ಸಾಮಾನ್ಯಕ್ಕೆ. ಇದು ಬಂದಿರೋದು ನಮ್ಮ ರಂಗಪ್ಪರ್ದೆ ಕಳ್ಳ ಇದು ಸಾಮಾನ್ಯಕ್ಕೆಲೆ ಪಾಪ. ನಿಜ ನಮ್ಮ ರಂಗಪ್ಪರ್ದೆ ಕಳ್ಳ ಪೈಪ್ ಹೊಡೆದೋಗಿರೋದು. ಅವನು ನೀರ್ ಬಿಡ್ತೀನಂತ ಬೇರೆ ತೋಟುತ್ತಾ ಹೋದ, ಅವನು ಆನ್ ಮಾಡಿದಾನೆ, ಮೋಟ್ರ್ ಆನ್ ಮಾಡಿದಾನೆ. ನೋಡಿದ್ರೆ ನೀರೆಲ್ಲ ಇಲ್ಲಿ ಹೋಗ್ತೈತಿ, ಇನ್ನೇನು ಒಡೆದೋಗೈತಲ್ಲ ಪೈಪು ಇಲ್ಲಿ ಹೋಗ್ತೈತೆ. ಪೂರಾ ತುಂಬ್ಕೊಂಡ್ಬಿಡುತ್ ಕಣವು, ಮತ್ತೆ ಪೈಪ್ ರಿಪೇರಿ ಮಾಡೋಕ್ಕಾಗಲ್ಲ ಏನಿಲ್ಲ. ಮತ್ತೆ ತಡಿ ಒಂದ್ರಿಟ್ಟು ವಜ್ಜುಂಗೆ ಏಳಾರ ಬರ್ತೀನಿ ಅತ್ಲಾಗ ಇನ್ನೇನು ಮಾಡೋಣ. ಮೋಟ್ರ್ ಆಫ್ ಮಾಡಿದ್ರೆ ಅದು ನೀರೆಲ್ಲ ಒಂದ್ ಸ್ವಲ್ಪ ಈ ಟ್ರಂಚನ್ ತೆಗೆದ್ಬಿಡು, ಮುಂದೆ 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 ನೀರೆಲ್ಲ ತೆಗೆದ್ಬಿಟ್ಟು ನೋಡೋಣ, ರಿಪೇರಿ ಮಾಡ್ಸೋಣಂತ. ಇನ್ನೇನು ಮಾಡೋಕ್ಕಾಗುತ್ತೆ ಇವಾಗ? ಅವ್ನು ಎತ್ಲಾಗೋದ ಅವ್ನು ಪರಮೇಶಿ, ಅವನಿಗೆ ಜ್ಞಾನ ಬೇಡವಲ್ಲ, ಅವನಿಗೆ ಕೆಲಸ ಮಾಡ್ಸ ಅವನಿಗೆ ಹೋ ಹೋಗತ್ಲಾಗಿ ಏನಕ್ಕೆ ಇವೆಲ್ಲ ಕೆಲಸ ಮಾಡ್ತಾನೋ ಏನಪ್ಪ ಅತ್ಲಾಗಿ. ಮುಂದೆ ನಿಲ್ಲಿಸ್ಕೊಂಡು ಕೆಲಸ ಮಾಡಿಸ್ತಿರೋನು ನೋಡ್ಕೋಬೇಕು ಅನ್ನೋದು ಜ್ಞಾನ ಬೇಡವ ಅವ್ನು ಪರಮೇಶಿಗೆ. ಅವ್ನು ಮಾಡವೆಲ್ಲ ಬರೀ ಇಂಥವೇ ಕಂಡ ಮಗ ಅವನು.
ಇಲ್ಲ ಹ್ಞೂ ಕಣಜ, ಅಲ್ ಕಣಜ, ರಂಗಜ್ಜಾರ ಅಂತ ಹೇಳ್ತೀಯ, ವಜ್ಜ ಏನಾರ ಬಂದು ಬೈದ್ರೆ ಏನಜ ಮಾಡೋದು ಇವಾಗ? ಹ್ಞೂ, ಈ ಪರಮೇಶ್ವರಣ್ಣನಾದ್ರೂ ಒಂದ್ ಸ್ವಲ್ಪ ನಿನ್ಕೊಂಬಿಟ್ಟು ಹೇಳೋಣ ಅಂತ ಹೇಳಿರಿ, ಇವಣ್ಣನು ಹೇಳಿಲ್ಲ. ಹಾ, ಆ ರಂಗಜ್ಜ ಎಷ್ಟು ಬೇಜಾರು ಮಾಡ್ಕೊಳತ್ತೋ ಏನ. ಇವತ್ತು ಮೋಟ್ರ್ ಲೈನ್ ಇರೋ ಟೈಮಲ್ಲಿ ಹಿಂಗೆ ಪೈಪ್ ಹೊಡೆದೋಗ್ಬಿಟ್ಟೈತೆ, ಇವತ್ತು ನೀರು ಬಿಡೋಕ್ಕಾಗಲ್ಲ ಏನಿಲ್ಲ. ಅದೇನನ್ನುತ್ತೋ ಏನೋ, ವಜ್ಜ ಬಂದ್ಬಿಟ್ಟು ಗೊತ್ತಾದ್ರೆ ಇವಾಗ ವಿಷಯ ಗೊತ್ತಾಗೋದಿನ್ನೇನು ಗೊತ್ತಾಗಿ ಆಗುತ್ತೆ. ಪೈಪ್ ಲೈನ್ ಒಡೆದೋಗಿರೋದು ಏನು ಮಾಡೋಣಂತ ಒಂದು ಗೊತ್ತಾಗ್ತಿಲ್ಲ ನನಗೆ. ಹಾ
ಬಿಡ್ಲ ಮಗಾಲೇ, ನೀನೇನ್ ಬೇಜಾರು ಮಾಡ್ಕೋಬೇಡ, ನೀನೇನ್ ಬೇರೆಯವನೇನಲ್ಲ, ನಮ್ಮ ಹುಡ್ಗನೇ ಅಲ್ವೆಲ್ಲ ಪಾಪ. ಹ್ಞೂ, ಕೆಲ್ಸಕ್ಕೆಲ್ಲ ಕರೆದಾಗೆಲ್ಲ ಪಾಪ ಬರ್ತಿರ್ತೀಯ ಅವಾಗವಾಗ. ತೋಟಕ್ಕೇನಾದ್ರು ಬಾಳೆಗುಂಡಿ ತೆಗ್ಸ್ಬೇಕಂದ್ರೆ, ಅಡಿಕೆ ಸಸಿ ಏನಾರು ಹಾಕಿಸ್ಬೇಕಂದ್ರೆ, ಹ್ಞೂ ಪಾಪ ಪೈಪ್ ಲೈನ್ ತೆಗಿಬೇಕಾದ್ರೆ ಎಲ್ಲದಕ್ಕೂ ಬಂದೆಲ್ಲ ಕೆಲಸ ಮಾಡಿ ಕೊಟ್ಟೋಗಿದೀಯಾ ಪಾಪ. ನಿನ್ಗೆ ನಾವೇನಕ್ಕೆ ಮಾತಾಡಕ್ ಹೋಗೋಣ ಇವಾಗ? ನೀನೇನ್ ಬೇಕು ಬೇಕು ಅಂತ ಏನಾದ್ರು ಮಾಡಿದ್ರೆ ಬೇಕಾದ್ರೆ ನಿನ್ಗೆ ಏನಾರ ಅನ್ಬೋದಿತ್ತು ಪಾಪ. ನಮ್ಮ ರಂಗಪ್ಪನು ಅಂತವನೇನಲ್ಲ. ಹ್ಞೂ, ಹಿಂದೆ ಮುಂದೆ ಏನು ಯೋಚನೆ ಮಾಡ್ದಲೆ ಸುಮ್ಕೆ ಬಂದ್ಬಿಟ್ಟು ಬೈಯೋದು ಅಂತವೆಲ್ಲ ಮಾಡಕ್ ಹೋಗಲ್ಲ ಅವನು. ನಾನು ಹೇಳ್ತೀನಿ ಸುಮ್ಕಿರು. ಹ್ಞೂ, ಒಂದು ಮಾತು ಒಟ್ನಲ್ಲಿ ಇವಾಗ ಇನ್ನೂ ಅವನು ಮೋಟ್ರ್ ಆನ್ ಮಾಡ್ಕೊಂಡೇ ಇದ್ದಾನೆ ಅವನು. ಅಲ್ಲಿ ಹುಡ್ಕಾಡ್ತಿರ್ಬೇಕು ಸಾಮಾನ್ಯಕ್ಕೆ, ನೀರ್ ಬರ್ತಿಲ್ಲ ನೀರ್ ಬರ್ತಿಲ್ಲ, ಎತ್ಲಾಗೋಯ್ತು, ಗೇಟ್ ವಾಲ್ ಏನಾರು ಒಡೆದೋಗೈತಾ, ಪೈಪ್ ಏನಾರು ಒಡೆದೋಗೈತೋ ಅಂತ ಅವನು ಅಲ್ಲಿ ಹುಡ್ಕಾಡ್ತಿರ್ತಾನೆ, ಮೋಟ್ರ್ ಏನಾರು ಆಗಿರುತ್ತೇನಂತ. ಯಾಕಂದ್ರೆ ನೀರೆಲ್ಲ ಇಲ್ಲೇ ಹೋಗ್ತೈತಲ್ಲ, ಅದಕ್ಕೆ ಒಂದ್ರಿಟ್ಟು ಅವನಿಗೆ ಬೇಗ ಹೇಳಿದ್ರೆ ಸರಿಯಾಗ್ಬಿಡುತ್ತೆ. ಇಲ್ಲಾಂದ್ರೆ ಗುಂಡಿ ಎಲ್ಲ ನೀರು ತುಂಬ್ಕೊಂಡ್ಬಿಡುತ್ತೆ ಮತ್ತೆ. ಹ್ಞೂ, ಆಮೇಕಿಂದ ಮತ್ತೆ ಮೋಟ್ರುನು ಇದು ಪೈಪ್ ಲೈನು ರಿಪೇರಿ ಮಾಡೋಕ್ಕಾಗಲ್ಲ ಏನಿಲ್ಲ. ಅದಕ್ಕೆ ತಡಿ ಒಂದ್ರಿಟ್ಟು ಹೋಗಿ ಮೊದಲು ಹೇಳ್ಬರೋಣ ರಂಗಪ್ಪಂಗೆ.
ಶಂಕರಜ್ಜ, ಹ್ಞೂ ಹೋಗ್ ಬಾ ಹೋಗು. ಈಗ ಶಂಕರಜ್ಜ, ಇವಾಗ ನೀನು ತಿರ್ಗಾ ನೀನು ರಂಗಜ್ಜಗೆ ಹುಡ್ಕೊಂಡು ನೀನು ಅಲ್ಲಿ ತೋಡ್ತಾ ಹೋಗೋ ಅಷ್ಟ್ರಲ್ಲಿ ಇದೆಲ್ಲ ಗುಂಡಿ ಎಲ್ಲ ತುಂಬ್ಕೊಂಡ್ಬಿಡುತ್ತೆ ಕಣಜ್ಜ. ಹ್ಞೂ, ತಿರ್ಗಾ ಬಂದ್ಬಿಟ್ಟು ಅವ್ರು ಮೋಟ್ರ್ ಹತ್ರ ಹೋಗ್ಬಿಟ್ಟು ಆಫ್ ಮಾಡಿ ಬರೋ ಅಷ್ಟ್ರಲ್ಲಿ ಜಾಸ್ತಿ ಹೊತ್ತಾಗ್ಬಿಡುತ್ತೆ. ನನ್ನ ಮಾತು ಕೇಳ್ರಿ, ಇಲ್ಲೇ ನೆನೆ ಫೋನ್ ಏನಾರು ತಗೊಂಬಂದಿದ್ರೆ ಆ ರಂಗಜ್ಜದ್ದು ಫೋನೋ ಇಲ್ಲ ಕುಮಾರಣ್ಣಂದ ಯಾರ್ದಾರ ಫೋನ್ ನಂಬರ್ ಇದ್ರೆ ಫೋನ್ ಮಾಡ್ಬಿಟ್ಟು ಹಿಂಗೆ ಹಿಂಗೆ ಆಗೈತೆ, ಇಲ್ಲಿ ಪೈಪ್ ಲೈನ್ ಒಡೆದೋಗ್ಬಿಟ್ಟೈತೆ ಪರಮೇಶ್ವರಣ್ಣವ್ರದ್ದು ಹೊಲ್ದತ್ರ, JCBಲಿ ಇಲ್ಲಿ ಪೈಪ್ ಲೈನ್ ಕೆಲಸ ಮಾಡಿಸ್ತಿರ್ಬೇಕಾದ್ರೆ ಒಡೆದೋಗ್ಬಿಟ್ಟೈತೆ, ಇಲ್ಲಿ ಬಂದ್ಬಿಟ್ಟು ಬೇಗ ಮೋಟ್ರ್ ಆಫ್ ಮಾಡ್ಬಿಡ್ರಿ ಅಂತ ಹೇಳಜ ಒಂದ್ರಿಟು. ಹ್ಞೂ, ಹೇಳಿದ್ರೆ ಸರಿ ಆಗುತ್ತೆ. ಫೋನಲ್ಲಿ ಹೇಳ್ಬಿಟ್ರೆ ಬೇಗ ಆಗುತ್ತೆ.
ಕಂಡ್ಲ ಪಾಪ, ನನಗೆ ನೋಡು ಐಡಿಯಾನೇ ಹೊಳಿಲಿಲ್ಲ. ತಡಿ ಒಂದ್ರಿಟ್ಟು ಹಂಗಾರೆ ಫೋನೇ ಮಾಡ್ಬಿಡ್ತೀನಿ. ಹ್ಞೂ, ನೀನು ಹೇಳ್ದಂಗೆನೇ ಅವ್ರು ಹೊಲತ್ತ ಈಗ ಹುಡ್ಕೊಂಡು ಹೋಗೋಷ್ಟ್ರಲ್ಲಿ, ತೋಟದ ಹುಡ್ಕೊಂಡು ಹೋಗೋಷ್ಟ್ರಲ್ಲಿ, ಹೇಳೋ ಅಷ್ಟರಲ್ಲಿ ಇದು ಪೈಪ್ ಲೈನ್ ಎಲ್ಲ ಪೂರಾ ತುಂಬ್ಕೊಂಡ್ಬಿಡುತ್ತೆ. ನೀರೆಲ್ಲ ಜಾಸ್ತಿ ತುಂಬ್ಕೊಂಡ್ಬಿಟ್ರೆ ಕೆಲಸ ಮಾಡೋಕ್ಕಾಗಲ್ಲ. ತಡಿ ಒಂದ್ರಿಟ್ಟು ಹಂಗೆ ಫೋನ್ ಮಾಡ್ಬಿಡ್ತೀನಿ ಹಂಗ.
ಏನಜ್ಜ ಶಂಕರಜ್ಜ, ಫೋನ್ ಹೋಗ್ತೈತಾ? ರಿಸೀವ್ ಮಾಡಿರೇನಜ್ಜ?
ತಡಿಯಲ್ಲ ಪಾಪ, ಒಂದ್ರಿಟ್ಟು ಫೋನ್ ಮಾಡಿದ ತಕ್ಷಣನೇ ರಪ್ಪನ್ನ ಎತ್ತು ಬಿಡ್ತಾರೆಲ್ಲ ಯಾಕು? ಆ ನೀನೇ ಹೇಳು. ಅವನೇನು ಫೋನ್ ಇಟ್ಕೊಂಡೇ ಕುಂತಿರ್ತಾನ? ತೋಟದಲ್ಲಿ ಅದು ಇದು ಕೆಲಸ ಮಾಡ್ತಿರ್ತಾನೆ. ಸಾಮಾನ್ಯಕ್ಕೆ ನೀರು ಬಿಡ್ತೀನಂತ ಬೇರೆ ಹೋದ್ನಲ್ಲ ಇವಾಗ, ಮೋಟ್ರ್ ಆನ್ ಮಾಡಿದಾನೆ, ನೀರು ಬೇರೆ ಬರ್ತಿಲ್ವಲ್ಲ, ಅದಕ್ಕೆ ಆ ಕಡೆಯಿಂದ ಈ ಕಡೆ ಹುಡ್ಕಾಡ್ತಿರ್ಬೇಕು. ಹ್ಞೂ, ಪೈಪ್ ಎಲ್ಲ ಒಡೆದೋಗ್ಬಿಟ್ಟೈತಂತ. ತಡಿ ಒಂದ್ರಿಟ್ಟು ಫೋನ್ ರಿಸೀವ್ ಮಾಡ್ತಾನೆ.
ಥೋ ಹೋಗು, ಏನು ಕೆಲಸ ಮಾಡ್ಕೊಂಬಿಟ್ಟೆ ನಾನು. ನಾನು ಸುಮ್ಕಾರು ಆಗ್ಲಿಲ್ಲ ಅತ್ಲಾಗಿ. ಹ್ಞೂ, ಈ ಪರಮೇಶ್ವರನ ಮಾತು ಕೇಳ್ಕೊಂಬಿಟ್ಟು ಬಂದು ಯಾ ಅಣ್ಣ ಇನ್ನೇನು ಹೇಳ್ತಲ್ಲ, ಇನ್ನೇನು ಪೈಪ್ ಲೈನ್ ಏನು ಹೋಗಿಲ್ ಕಣ್ಣ ಮಗ, ನೀನ್ ಪಾಡಿಗೆ ನೀನು ಕೆಲಸ ಮಾಡ್ಕೊಂಡು ಹೋಗು ಬೇಗ ಬೇಗ ಟ್ರಂಚ್ ತಕೊಂಡು ಅಂತ ಹೇಳ್ತು. ನಾನು ಇನ್ನೇನು ಪೈಪ್ ಲೈನ್ ಇಲ್ವಲ್ಲ ಅಂತ ನನ್ನ ಪಾಡಿಗೆ ನಾನು ಬೇಗ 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 ಕೆಲಸ ಮಾಡ್ಕೊಂಡು ಹೋಗ್ಬಿಡೋಣ, ಹೆಂಗಿದ್ರು ಒಂದು ಸ್ವಲ್ಪ ನನಗೂ ಕೆಲಸ ಇತ್ತು, ಹೋಗಿ ಬಂದ್ಬಿಡೋಣ ಅಂತ ನಾನು ಮುಗಿಸ್ಕೊಂಡು ಹೋಗೋಣ ಅಂತ ನಾನು ಹಿಂಗೆ ಮಾಡಿರೆ ನೋಡಿರಿ ಇಂಥ ಕೆಲಸ ಆಗೋಯ್ತಲ್ಲ ಇವಾಗ. ಏನು ಮಾಡೋಣ ಒಂದೂ ಗೊತ್ತಾಗ್ತಿಲ್ಲ. ಇದಕ್ಕೋಸ್ಕರನೇ ಕೂತ್ಕೊಂಡ್ಬಿಡ್ಬೇಕು ಇವಾಗ. ಪೈಪ್ ಲೈನ್ ಹಾಕೋವರೆಗೂ ಹೋಗಂಗೂ ಇಲ್ಲ ಏನಿಲ್ಲ. ಆ ಅಣ್ಣ ಪರ್ಮಿಷನ್ ಎತ್ಲಾಗೋಯ್ತು, ಮೊದ್ಲು ಕರಿಬೇಕು ಆ ಅಣ್ಣಂಗೆ. ಅವಣ್ಣನಿಂದಾನೇ ಇವೆಲ್ಲ ಆಗಿದ್ದು. ಹ್ಞೂ, ಹೇಳೋದೇನೋ ಹೇಳ್ಬಿಡುತ್ತೆ, ಆ ಅಣ್ಣನ ಪಾಡಿಗೆ ಹೋಗ್ಬಿಡುತ್ತೆ. ಅದಕ್ಕೆ ಈ ಅಣ್ಣನ ಕೆಲ್ಸಕ್ಕೆ ನಾನು ಬರೋದಕ್ಕೆ ಬೇಜಾರು ಮಾಡ್ಕೊಳೋದು. ಏನಜ ಫೋನ್ ಎತ್ತಿರೇನಜ?
ಇಲ್ ಕಳ್ಳ ಮಗ, ಯಾಕೋ ಫೋನೇ ಎತ್ತುತ್ತಿಲ್ಲ ಕಳ್ಳ ಪಾಪ ಅವನು. ಹ್ಞೂ, ಏನೋ ಮಾಡೋದು ಇವಾಗ? ಫೋನ್ ಮಾಡಿದ್ರು ಅವನು ಎತ್ತಲ್ಲ ಬಿಡು ಅತ್ಲಾಗಿ. ನಾನೇ ಒಂದು 4 ಹೆಜ್ಜೆ ಅತ್ಲಾಗಿ ತೋಟದ ಹತ್ರ ಹೋಗಿ ಬಂದ್ಬಿಡ್ತೀನಿ, ಇನ್ನೇನು ಮಾಡೋಣ.
ಕಣಜ ಮುಕಣಜ, ಹ್ಞೂ ಹೋಗ್ ಬಾರಜ. ರಪ್ಪನೋಗ್ ರಪ್ಪನ್ ಹೇಳಜ, ಹೋಗಜ ಒಂದ್ರೇಟು ಬೇಗ. ಅದಕ್ಕೆ ಅನ್ಯಾಯವಾಗಿ ನೀರೆಲ್ಲಾನು ವೇಸ್ಟ್ ಆಗ್ತಾ ಹೋಗ್ತೈತೆ ಇಲ್ಲಿ ಪೈಪ್ ಹೊಡ್ಕೊಂಡ್ಬಿಟ್ಟು. ಹೋಗಜ ಹೋಗಜ ಬೇಗ.
ಲೇ ಪಾಪ, ಏನು ಆಗಲ್ಲ, ನೀನೇನ್ ತಲೆ ಕೆಡಿಸ್ಕೋಬೇಡ, ಸುಮ್ಕಿರು. ಹ್ಞೂ, ನಿನ್ ಪಾಡಿಗೆ ನೀನು ಟ್ರಂಚ್ ತೆಗಿತಿದ್ರೆ ತೆಗಿತಿರುವ, ಅದಕ್ಕೇನಂತೆ. ಹ್ಞೂ, ನಾನು ಆ ಕಡೆಯಿಂದಾನೇ ಹೇಳ್ಕೊಂಬರ್ತೀನಿ ನಮ್ಮ ರಂಗಜುಗೆ, ರಿಪೇರಿ ಮಾಡಿದ್ರೆ ಆಗುತ್ತೆ, ಪೈಪ್ ತಾನೇ ಒಡೆದೋಗಿರೋದು, ನೀನು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ. ಅವನು ಪರಮೇಶಪ್ಪ ಏನಾದ್ರು ಬಂದ್ರೆ ಇದು ಪೈಪ್ ಒಡಗೋಯ್ತಲ್ಲ, ಇಷ್ಟು ಆರಿಕೆ ಪೈಪ್ ಏನಾರು ಅವನು ಮಂತಲ್ವೋ ಇಲ್ಲ ಅವನು ತೋಟದ ಹತ್ರ ಇಟ್ಟಿರ್ತಾನೆ ಅವನು ಪೈಪುಗಳೆಲ್ಲ. ಹ್ಞೂ, ನೋಡ್ಬಿಟ್ಟು ಒಂದು ಚೆನ್ನಾಗಿರೋ ಒಂದು ಪೈಪ್ ತಗೊಂಬಂದು ಇಟ್ಟಿರೋದು ಕೇಳು. ಹಂಗೆ ಗಮ್ಮು ಆಕ್ಸೆಲ್ ಬ್ಲೇಡ್ ಇದ್ರೆ ಆಕ್ಸೆಲ್ ಬ್ಲೇಡು ಇವೆಲ್ಲ ತಗೊಂಬಂದು ಇಟ್ಟಿರೋದು ಕೇಳು ಪರಮೇಶಪ್ಪಂಗೆ. ಬರ್ತಾ ಬರ್ತಾ ಅತ್ಲಾಗಿ ನಾನೋ ಇಲ್ಲ ನಮ್ಮ ರಂಗಪ್ಪನೋ ಇಲ್ಲ ಪರಮೇಶನೋ ಯಾರಾದ್ರೂ ಜೋಡಿಸ್ಕೊಡ್ತೀವಿ, ಇನ್ನೇನು ಮಾಡೋಣ. ನೀನ್ ಯಾಕೆ ತಲೆ ಕೆಡಿಸ್ಕೋಬೇಡ, ಸುಮ್ಕಿರೋ, ಬೇಜಾರಾಗ್ಬೇಡ ಪಾಪ, ನೀನೇನ್ ಬೇಕು ಬೇಕು ಅಂತ ಏನ್ ಮಾಡಿಲ್ಲ.
ಹ್ಞೂ ಸರಿ ಕಣ, ಆಯ್ತು ಹೇಳಜ. ಅಯ್ಯೋ ದೇವ್ರೆ, ಒಳ್ಳೆ ಕತೆ ಆಗೋಯ್ತಲ್ಲ. ಮೋಟ್ರು ನೋಡಿದ್ರೆ ಆನ್ ಮಾಡಿದೀನಿ, ನೋಡಿದ್ರೆ ನೀರೇ ಬರ್ತಿಲ್ವಲ್ಲ. ನಮ್ಮ ಹುಡ್ಗ ಏನಾದ್ರೂ ಗೇಟ್ ವಾಲ್ ಏನಾದ್ರು ತೀರ್ಸ್ ಗೀರ್ಸ್ ಹೋಗಿದಾನೋ ಅಂತ ನೋಡಿದೆ, ಎಲ್ಲ ಗೇಟ್ ವಾಲು ಒಂದ್ ಕಡೆಯಿಂದ ನೋಡ್ಕೊಂಡ್ ಬಂದ್ಬಿಟ್ಟೆ, ಮೇಲ್ಗಡೆಯಿಂದಾನು ಎಲ್ಲ ಗೇಟ್ ವಾಲು ಸರಿಯಾಗೇನೆ ಇದೆ. ಆದ್ರೆ ಒಂದ್ ತೊಟ್ಟು ನೀರ್ ಬರ್ತಿಲ್ವಲ್ಲ, ಏನಾಯ್ತಂತ ಕಾಣೋಣ ಇವಾಗ. 2-3 ದಿವಸದಿಂದ ಬೇರೆ ಯಾಕ ಮಳೆ ಬೇರೆ ಕಡಿಮೆ ಆಗೋಯ್ತು. ಹ್ಞೂ, ನಾನು ತೋಟಕ್ಕೆ ಬೇರೆ ನೀರ್ ಬಿಟ್ಟಿಲ್ಲ ಏನಿಲ್ಲ. ಏನ್ ಮಾಡೋಣಂತ ಒಂದೂ ದಿಕ್ಕು ತೋರಿಸ್ತಿಲ್ವಲ್ಲ ಇವಾಗ. ಮೋಟ್ರು ನೋಡಿದ್ರೆ ಅಲ್ಲಿ ಆನ್ ಮಾಡಿದಾಗ ಕರೆಕ್ಟಾಗಿ ಆನ್ ಆಗೈತೆ ಮೋಟ್ರುನು. ಹ್ಞೂ, ಏನು ತೊಂದರೆನೇ ಇಲ್ಲ. ಏನಾಯ್ತು ಅಂತ ಕಾಣೋಣ ಇವಾಗ. ಎಲ್ಲೂ ಏನು ಎಡವಟ್ಟು ಆಗೈತೆ ಅಂತಾನೆ ಒಂದೂ ದಿಕ್ಕು ತೋರಿಸ್ತಿಲ್ವಲ್ಲ. ನಮ್ಮ ಹುಡ್ಗ ಕುಮಾರಣ್ಣಗಾರ ಹೇಳೋಣ ಅಂತ ಹೇಳಿದ್ರೆ ಅವನು ಮಂತವಿದಾನ ಆ ಹುಡ್ಗ. ಹಾಂ, ಫೋನ್ ಬೇರೆ ನಾನು ಮಂತವ್ಲ ನೀನು ಇಟ್ಟು ಬಂದ್ಬಿಟ್ಟಿದ್ದೀನಿ, ಫೋನಾರ ಮಾಡಿಬಿಟ್ಟು ಕರಿಯೋಣ ಹಿಂಗೆ ಹಿಂಗೆ ಆಗೈತೆ ಅಂತ ತೊಂದರೆ ಆಗೈತೆ ಅಂತ ಹೇಳಿದ್ರೆ ಅವ್ನು ಬಂದ್ಬಿಡೋನು. ಏನು ಮಾಡೋದು ಒಂದೂ ಗೊತ್ತಾಗ್ತಿಲ್ವಲ್ಲ ಇವಾಗ. ಇನ್ನೇನು ಮಾಡೋಕ್ಕಾಗುತ್ತೆ? ಮಂತಾವ್ಲೆ ನೀನು ಹೋಗ್ತೀನಿ, ಮಂತಾವ್ ಹೋಗ್ಬಿಟ್ಟು ಆ ಹುಡ್ಗಂಗೆ ಹೇಳಿ ಕರ್ಕೊಂಬರ್ತೀನಿ. ಒಂದ್ಸಲಿ ಇನ್ನೊಂದ್ಸಲಿ ಹೋಗ್ಬಿಟ್ಟು ಮೋಟ್ರು ತಾವ್ಲು ಒಂದ್ಸಲಿ ನೋಡ್ಕೊಂಬಂದ್ರೆ ಆಗುತ್ತೆ. ಮೋಟ್ರ್ ತವಲ್ ಏನಾದ್ರು ತಿರ್ಗಾ ಏನಾದ್ರು ಕರೆಂಟ್ ಗಿರೆಂಟ್ ಏನಾದ್ರು ಹೋಗೈತೇನಂತ. ನಾನು ಹಿಂಗ್ ತೋಟ ತಗ ಬಂದಾಗ ಮೊಬೈಲ್ ಇಟ್ಕೊಂಡ್ ಬಂದ್ಬಿಡ್ಬೇಕು. ಮನೆ ಫೋನ್ ಮಾಡ್ಬಿಟ್ಟು ಕರೆಂಟ್ ಆಯ್ತೋ ಕರೆಂಟ್ ಇಲ್ವೋ ಹಿಂಗೆಲ್ಲ ವಿಚಾರಿಸ್ಕೊಳಕ್ಕೆ ಮೊಬೈಲ್ ತಗೊಂಬರ್ಬೇಕು. ನಾನು ಮರ್ತೋಗ್ ಬಂದ್ಬಿಟ್ಟೆ. ಇನ್ನೇನು ಕೆತ್ತು ಹೊಡೆದ್ರ ನೀರ್ ಪಾರ್ ಬಿಡ್ತಿರ್ತೀನಿ, ಮತ್ತೆ ಕೈಯಿಂದ ಜಾರ್ಗಿರ್ ಬಿದ್ದು ಏನಾರು ಆದತು ಅಂತ ತಗೊಂಬರಕ್ ಹೋಗಲ್ಲ ಇನ್ನೇನು. ನೋಡಿದ್ರೆ ಇಂಥ ಎಡವಟ್ಟಾಗೈತಲ್ಲ ಇವಾಗ. ನೀರೇ ಬರ್ತಿಲ್ಲ ಅವಾಗ್ಲಿಂದ. ಅಲ್ಲೇ ಅರ್ಧ ಮುಕ್ಕಾಲ್ ಗಂಟೆ ಮೇಲಾಯ್ತು ನಾನು ಬಂದು. ಮೋಟ್ರ್ ಎಲ್ಲ ನಾನು ಮಾಡ್ಬಿಟ್ಟು ನೀರೇ ಬರ್ತಿಲ್ಲ, ಒಂದ್ ತೊಟ್ಟು, ಒಂದೇ ಒಂದ್ ತೊಟ್ಟು ನೀರ್ ಬರ್ತಿಲ್ಲ. ಏನಪ್ಪ ಮಾಡೋದು ಇವಾಗ? ಎಲ್ಲಂತ ಹುಡ್ಕೊಂಡು ಹೋಗೋಣ, ಏನ್ ತೊಂದ್ರೆ ಆಯ್ತಂತ ಕಾಣೋಣ ಇವಾಗ. ಸುನೀಲ, ಮಂತವಿಂದ ಬಂದಿಲ್ಲ ಮಗ ನೀನು?
ಹ್ಞೂ ಕಣ್ ತಾತ, ನಾನು ಮಂತವ್ಲಿಂದಾನೆ ಬಂದಿದ್ದು ತಾತೋಯ್. ಇವತ್ತು ಮಾರ್ನಿಂಗ್ ಕ್ಲಾಸ್ ಅಲ್ವೇನ್ ತಾತ? ಸ್ಕೂಲ್ ಬಿಡ್ತು, ಅದಕ್ಕೆ ಅಜ್ಜಿ ಕೇಳಿದೆ ನಾನು. ಅಜ್ಜಿ ಅಜ್ಜಿ ತಾತ ಎತ್ಲಾಗ ಹೋಯ್ತಜ್ಜಿ ಅಂತ ಕೇಳಿದಾಗ ನಿಮ್ ತಾತ ತೋಟ ತಗೋ ಇಟ್ಕೊಳ್ಳ ಮಗ ಅಂತ ಹೇಳ್ದು. ಅದಕ್ಕೆ ನನಗೆ ಮಂತವ ಕೂತ್ಕೊಳಕ್ಕೆ ಬೇಜಾರಾಗ್ತಿತ್ತು ಕಣ್ ತಾತ. ಅದಕ್ಕೆ ನಾನು ತೋಟದ ಹತ್ರ ನಿನ್ಗೆ ಹುಡ್ಕೊಂಡ್ ಬಂದೆ, ನಿನ್ ಜೊತೆನೆ ಇಲ್ಲಿ ಇರೋಣಂತ ತೋಟದ ಹತ್ರ. ಆಮೇಕಿಂದ ಹೋದ್ರೆ ಆಗುತ್ತೆ. ಯಾಕೆ ತಾತ ಹಿಂಗ್ ಕೇಳ್ತಿದೀಯಾ? ನಾನು ಮಂತವ್ಲಿಂದಾನೆ ಬಂದಿದ್ದು, ಇನ್ನೆಲ್ಲ ಸ್ಮರಣ ಹೇಳು. ಯಾಕೆ ಏನಾಯ್ತು?
ಏನಿಲ್ ಕಣ್ಲ ಮಗ, ಅಲ್ ಕಳ್ಳ ಪಾಪ, ಅಲ್ಲೇನಾದ್ರೂ ಅಲ್ಲಿ ತೋಟದ ಲಾಸ್ ಎಲ್ಲಾರು ಬರ್ತಿರ್ಬೇಕಾದ್ರೆ ಏನಾದ್ರೂ ನೀರ್ ಗೀರ್ ಏನಾದ್ರು ಬರ್ತಿತ್ತಲ್ಲ ಪಾಪ, ಪೈಪ್ ಲೈನ್ ಏನಾದ್ರು ಹೊಡ್ಕೊಂಡ್ಬಿಟ್ಟು ನೀರೇನಾರು ಬರ್ತಿತ್ತ ಅಲ್ಲೆಲ್ಲಾದ್ರೂ ಲೀಕ್ ಗೀಕ್ ಏನಾರು ಆಗ್ತಿತ್ತಲ್ಲ ಮಗ?
ಇಲ್ಲ ಕಣ್ ತಾತ, ನನಗೇನು ಏನು ಏನು ಕಾಣಿಸ್ತಿಲ್ಲ. ನಂತಿಗೆ ನಾನು ಸ್ಪೀಡಾಗಿ ಓಡ್ ಬಂದ್ಬಿಟ್ಟೆ. ನಾನೇನು ನೋಡಕ್ಕವೇನು ಹೋಗ್ಲಿಲ್ಲ ಕಣ್ ತಾತ. ಯಾಕೆ ಏನಾಗ್ತೈತೆ, ನೀರ್ ಬರ್ತಿಲ್ವಾ?
ಸುಮ್ಕಿರ್ಲ ಪಾಪ, ಅದ್ರ ಕತೆ ಏನ್ ಹೇಳ್ತೀಯ ಅತ್ಲಾಗಿ. ಒಂದ್ ತೊಟ್ಟು ನೀರ್ ಬರ್ತಿಲ್ಲ ಕಣ್ಲ ಪಾಪ ಅವಾಗ್ಲಿಂದಾನು. ಅದೇನಾಯ್ತು ಏನೋ, ಅರ್ಧ ಗಂಟೆ ಮೇಲಾಯ್ತು ಮೋಟ್ರ್ ಆನ್ ಮಾಡ್ಬಿಟ್ಟು ಒಂದೇ ಒಂದ್ ತೊಟ್ಟು ನೀರ್ ಬರ್ತಿಲ್ಲ ಕಣಪ್ಪ. ಅದೇನ್ ತೊಂದ್ರೆ ಆಗೈತೆ ಏನೋ. ಅದ್ ಸರಿ, ನೀನ್ ಕೇಳದೆ ಮರ್ತು ಬಿಟ್ಟೆ. ಅಲ್ಲಿ ಮಂತವಿಂದ ಬರ್ಬೇಕಾದ್ರೆ ಕರೆಂಟ್ ಇತ್ತ? ಕರೆಂಟ್ ಏನಾರು ಹೋಗಿತ್ತ?
ಇಲ್ಲ ಕಣ್ ತಾತ, ಕರೆಂಟ್ ಇತ್ತು ಕಂಬದಲ್ಲಿ, ಮನೆ ತಾವೆಲ್ಲ ಕರೆಂಟ್ ಇತ್ತು. ನಾನೇ ನೋಡ್ಕೊಂಡ್ ಬಂದಿದ್ದೀನಿ.
ಅಯ್ಯ ದೇವ್ರೆ, ಕರೆಂಟ್ ಇತ್ತು ಅಂತ ಹೇಳ್ತಿದ್ಯಾ? ಮತ್ತೆ ಎಲ್ಲ ಪಾಪ ಮಾಡೋದು, ಮೋಟ್ರು ಆಫ್ ಆಗಿಲ್ ಕಳ್ಳ ಹಂಗಾರೆ. ಓಹೋ, ಇಲ್ಲೇ ಎಲ್ಲಾದ್ರೂ ಏನೋ ಎಡವಟ್ ಆಗೈತಂಗಾರೆ, ಪೈಪ್ ಏನಾರ ಹೊಡ್ಕೊಂಡು ಹೋಗಿರುತ್ತೆ ಸಾಮಾನ್ಯಕ್ಕೆ. ಅಲ್ಲಿ ನೋಡಿದ್ರೆ ಮೋಟ್ರು ಆನ್ ಆಗೈತೆ, ಕರೆಂಟು ಐತೆ. ಇಲ್ಲಿ ನೋಡಿದ್ರೆ ಒಂದ್ ತೊಟ್ಟು ನೀರ್ ಬರ್ತಿಲ್ಲ, ಗೇಟ್ ವಾಲ್ ಎಲ್ಲ ಕರೆಕ್ಟ್ ಆಗೇ ಐತೆ, ಆದ್ರೂನು ನೀರ್ ಬರ್ತಿಲ್ಲ ಅಂತ ಹೇಳಿದ್ರೆ ಸಾಮಾನ್ಯಕ್ಕೆ ಇಲ್ಲ ಎಲ್ಲೋ ಪೈಪ್ ಏನಾರ ಹೊಡ್ಕೊಂಡು ಹೋಗಿರ್ಬೇಕು, ನೋಡ್ಬೇಕು ಒಟ್ನಲ್ಲಿ. ಬಾಯಿಲಿ ಒಂದ್ ಕೆಲಸ ಮಾಡೋಣ. ಈ ಬಿಸಿಲಲ್ಲಿ ಎಲ್ಲ ಪಾಪ ನೀನು ಮಾಡಕ್ ಬಂದೆ ನೀನು? ನಾನು ನೀರ್ ಬರ್ತಿಲ್ಲ ಅಂತ ನಾನ್ ಪರದಾಡ್ತಿದೀನಿ, ನೀನ್ ನೋಡಿದ್ರೆ ಈ ಬಿಸಿಲಲ್ಲಿ ಬಂದಿದೀಯಲ್ಲ ಪಾಪ. ಯಾರ್ ನೀನು ಕಳ್ಸಿದ್ದು? ನಡಿ ಮಂತವ ಮಂತ ಹೋಗ್ಬಿಟ್ಟು ಈ ಬಿಸಿಲಲ್ಲಿ ಬರಕ್ ಹೋಗ್ಬೇಡ, ಓಡಿ ನಡಿ ಮಂತ ಹೋಗ್ಬಿಟ್ಟು ಅದೇನ್ ಕೆಲಸ ಮಾಡ್ಕೊಂಡು ಮಲ್ಕ ಹೋಗು ಒಂದ್ಗಳಿಗೆ, ಎಲ್ಲೂ ಆಟ ಆಡಕ್ಕೆಲ್ಲೂ ಹೋಗಕ್ ಹೋಗ್ಬೇಡ.
ತಾತೋಯ್ ಹೋಗ್ತಾತೋ, ನನಗ್ ಬೇಜಾರಾಗ್ತೈತೆ, ಅದಕ್ಕೆ ನಿಂತ ಬಂದ್ರೆ ನೀನು ಮಂತ ಹೋಗ್ಲ ಪಾಪ ಅಂತ ಹೇಳ್ತಿದ್ಯಾ. ಸರಿ ಹೋಗೋಣ ಹಂಗಾರೆ, ಹೋಗೋಣ ಹೇಳು, ಹೋಗ್ತೀನಿ. ಹ್ಞೂ ನಾನು ಏನೋ ನಮ್ಮ ತಾತ ಪಾಪ ಒಬ್ರೇ ಇರುತ್ತೆ, ಬೇಜಾರಾಗ್ತಿತ್ತು ನನಗೂನು, ಅದಕ್ಕೆ ತಾತನ ಹತ್ರ ಹೋಗೋಣ ಅಂತ ನಾನು ಬಂದ್ರೆ ನೀನು ನನಗೆ ವಾಪಸ್ ಕಳಿಸ್ತೀಯ? ಸರಿ ಕಣ, ಆಯ್ತು ಬಿಡು, ಹೋಗ್ತೀನಿ.
ಹಾ, ಈ ಹುಡುಗಂದ್ ಒಳ್ಳೆ ಕತೆ ಕಣಪ್ಪ ಅತ್ಲಾಗಿ. ಅಲ್ಕಳ್ಳ ಮಗ, ನಾನು ಹೇಳೋದ್ ಅರ್ಥ ಮಾಡ್ಕೊಳ್ಳೋ ಇಲ್ಲಿ. ಹ್ಞೂ, ಏ ಮೋಟ್ರ್ ಬೇರೆ ಆನ್ ಆಗ್ಬಿಟ್ಟೈತೆ, ಪೈಪ್ ನೀರ್ ಬರ್ತಿಲ್ಲ ಅಂತ ನಾನು ಅಯ್ಯೋ ಅಂತಿದ್ದೀನಿ. ನೀನ್ ನೋಡಿದ್ರೆ ಇವಾಗ ಬಂದಿದ್ಯಾ, ಈ ಬಿಸಿಲಲ್ಲಿ ಏನ್ ಮಾಡಕ್ಲ ಪಾಪ ಬರಕ್ ಹೋದೆ ಅಂತ ನಾನ್ ಕೇಳಿದೆ, ನೀನು ಬೇಜಾರ್ ಮಾಡ್ಕೊಂತೀಯಲ್ಲಪ್ಪ. ಹಾ ಸರಿ ಕಣ, ಆಯ್ತು ಬಾರಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ, ಬಿಸ್ಲೇನಿಲ್ಲ ಸದ್ಯಕ್ಕೆ, ಇವತ್ತು ಮೋಡ ಆಗೈತೆ, ನಡಿ ಹೋಗೋಣ, ಇನ್ನೇನ್ ಮಾಡೋಣ.
ಇವನ್ ಚಂದು ನನ್ ಜೊತೆನೆ ಬಂದ, ಅದ್ ಎಲ್ಲಿ ಹೋದ ಅಂತ ಗೊತ್ತಾಗ್ಲಿಲ್ವಲ್ಲ. ನಮ್ ತೋಟದ ಹತ್ರ ಬಂದ ತಕ್ಷಣ ಅವನಿಗೆ ಅವ್ರ ತೋಟದ ಹತ್ರ ಎಲ್ಲಾರ ಹೋಗಿದಾನ ಏನೋ. ಹ್ಞೂ ಯಾಕೆ ಹೋಗಿರ್ಬೇಕು? ನಾನು ಹೇಳಿದೀನಿ ಇಬ್ರಾಳು ಒಂದೇ ತವಲೆ ಇರೋಣ ಕಳ್ಳ ಚಂದು ಅಂತ, ಅಲ್ಲೇ ಬಿಟ್ಟು ಹೋಗ್ಬಿಟ್ಟ ನೀನು.
ಆಗ್ಲ ಪಾಪ ಹಂಗ್ ನೋಡ್ಕೊಂಡ್ ನಿಂತ್ಕೊಂಡ್ಬಿಟ್ಟೆ, ನಡಿಲ ಒತ್ತಾಯ್ತು. ಹ್ಞೂ, ಅದೆಲ್ಲಿ ಪೈಪ್ ಏನಾರ ಒಡೆದ್ ಗಿಡದ್ ಹೋಗೈತೇನಂತ ಹುಡ್ಕೊಂಡು ಹೋಗ್ಬೇಕು, ಪೈಪ್ ಲೈನ್ ನೋಡ್ಕೊಂಡು ನಡಿ ನಡಿ ಬಿರ್ಬಿರ್ನೆ. ಹ್ಞೂ, ಇಲ್ಲ ಇಲ್ಲೇ ಕುಂತಿರ್ತೀಯ, ಇಲ್ಲೇ ಆಟ ಆಡ್ತಿರ್ಲ ಮಗ. ಹ್ಞೂ, ಒಳ್ಳೆ ನೆರಳೈತೆ ಇಲ್ಲಿ ತೋಟದಲ್ಲಿ, ಇಲ್ಲೇ ಆಟ ಆಡ್ತಿರು, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ.
ಹ್ಞೂ ಸರಿ ಕಣ್ತಾತ, ಆಯ್ತು ಹೋಗ್ ಬಾ ಹೋಗು. ಹ್ಞೂ ನನ್ ಜೊತೆ ಚಂದುನು ಬಂದಿದ್ನ, ನಾನು ಚಂದು ಇಲ್ಲೇ ಆಟ ಆಡ್ಕೊಂಡು ಇಲ್ಲೇ ಕುಂತಿರ್ತೀವಿ, ನೀನು ಹೋಗ್ ಬಾ ಹೋಗ್ತಾತ ಹಂಗಾರೆ.
ಹುಡ್ಗಂಗ್ ಇಲ್ಲೇ ಬಿಟ್ಟು ಹೋದ್ರೆ ಎಲ್ಲಾರು ಹೋಗ್ಬಿಟ್ರೆ ಏನಪ್ಪ ಮಾಡೋದು ಇವಾಗ? ಹಾ, ಯಾಕಾರ ಕಳಿಸ್ತಾರೆ ಏನ ನಮ್ಮ ಮನೇಲಿ ಅತ್ಲಾಗಿ ಹುಡ್ಗುನ್ನ? ಮಂತವ ಆರಾಮಾಗಿ ಬಿಸ್ಲಲ್ಲಿ ಕಳ್ಸಕ್ ಹೋಗಿತ್ತಲ್ಲ ವಜ್ಜಿ. ಆ ಮಂತವ ಹುಡ್ಗುಂಗೆ ಕೂರಿಸ್ಕೊಂಡ್ಬಿಟ್ಟು ಏನಾರ ಓದ್ಸೋದು ಬರ್ಸೋದು ಏನಾರ ಮಾಡಿದ್ರೆ ಆ ಏನಪ್ಪ ಮಾಡೋದು ಇವಾಗ? ನಾನಿವಾಗ ನೀರ್ ಬೇರೆ ಸಿಗ್ತಿಲ್ಲ, ಅದು ಪೈಪ್ ಲೈನ್ ಏನೋ ಆಗೈತೆ ಅಂತ ನಾನು ಹುಡ್ಕೊಂಡು ಹೋಗ್ತಿದ್ದೀನಿ. ಇವನಿಗೆ ಒಬ್ನಿಗೆ ಬಿಟ್ಟು ಹೋಗಕ್ಕೂ ಭಯ ಆಗುತ್ತೆ. ಇನ್ನೇನ್ಲೂ ಹೋಗಲ್ಲ, ಇನ್ನೇನು ಆಟ ಆಡ್ಕೊಂಡು ಇಲ್ಲೇ ಕುಂತಿರ್ತಾನೆ ಇನ್ನೇನು ತೋಟದಲ್ಲೇನೆ. ಅವ್ನು ಚಂದು ಬೇರೆ ಇದಾನಂತ ಹೇಳ್ತಿದ್ದಾನೆ, ಇರ್ಲಿ ಬಿಡು, ಇನ್ನೊಂದ್ಸರಿ ಹೇಳು ಹೋಗೋಣ ಅತ್ಲಾಗಿ. ಏ ಮಗ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ಎಲ್ಲೂ ಹೋಗ್ಬಾರ್ದು. ಅವ್ನು ಚಂದುನು ಬಂದಿದ್ದಾನಂತ ಹೇಳ್ತಿದ್ಯಾ, ಎಲ್ಲೂ ಹೋಗ್ಬಾರ್ದು, ಇಲ್ಲೇ ನೆರಳಲ್ಲಿ ಆಟ ಆಡ್ಕೊಂಡು ಕುಂತಿರ್ಬೇಕು. ಆ ಈ ಕಡೆಯಿಂದ ಹೋಗ್ಬೇಕಾದ್ರೆ ಬೇಕಾರೆ ಸೀಬೆಕಾಯಿ ಸೀಬೆ ಹಣ್ಣು ಆಗಿದಾವೆ, ಕಿತ್ಕೊಡ್ತೀನಿ. ಆ ತಿನ್ಕೊಂಡು ಹೋಗಿರಂತೆ ಬೇಕಾದ್ರೆ. ಅದನ್ನು ಬಿಟ್ಬಿಟ್ಟು ಈ ನೆರಳು ಬಿಟ್ಟು ಎಲ್ಲೂ ಹೋಗ್ಬಾರ್ದು. ಆ ನೀನು ಆ ಚಂದು ಇಬ್ರು ಸೇರ್ಕೊಂಡ್ಬಿಟ್ರೆ ಅಲ್ಲಿ ಇಲ್ಲಿ ಹೋಗ್ಬಿಡ್ತೀರ ಮತ್ತೆ, ಏನಿಲ್ಲ. ಹ್ಞೂ, ಎಲ್ಲಾರು ತೋಟ ಬಿಟ್ಟೇನಾರು ಹೋಗಿರ ಅಂದ್ರೆ ಇನ್ನು ದಿವಸ ಎಲ್ಲೂ ಕರ್ಕೊಂಡ್ ಬರಲ್ಲ ನೋಡು. ಆ ಜೋಪಾನಾಗಿರ್ಬೇಕು, ಇಲ್ಲೇ ಎತ್ಲಾಗೂ ಹೋಗ್ಬೇಡ. ಹಿಂಗ್ ಬಂದ್ಬಿಡ್ತೀನಿ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ, ನಾನು ಯಾವಾಗ ಬರ್ತೀನಿ ಅಂತ ಗೊತ್ತಿಲ್ಲ ಮತ್ತೆ.
ಸರಿ ಕಣ್ತಾತ, ಆಯ್ತು ಹೋಗ್ತಾತ, ನಾನು ಎತ್ಲಾಗೂ ಏನು ಹೋಗಲ್ ಕಣ್ತಾತ, ತೋಟದಲ್ಲಿ ನಾನು ಚಂದು ಆಟ ಆಡ್ಕೊಂತಿರ್ತೀವಿ ಹೋಗು. ಹ್ಞೂ ಇನ್ನೇನ್ ಅಕ್ಕಪಕ್ಕ ಈ ಶಂಕರಾಜ ಅವರೆಲ್ಲ ಇರ್ತಾರೆ, ಗೌಡ್ರೆಲ್ಲ ಇರ್ತಾರೆ ತೋಟದಲ್ಲಿ, ನನ್ಗೇನ್ ಭಯ ಆಗಲ್ಲ, ಹೋಗ್ತಾತ, ಇಲ್ಲೇ ಇರ್ತೀನಿ.
ಇವ್ನು ಎತ್ಲಾಗ ಹೋದ ಇವನ್ ಚಂದು ಇವನು. ಲೋ ಚಂದು, ಚಂದು ಲೇ ಚಂದು. ಲೋ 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 ಸುನಿಲ, ತಡಿಲ ಬಂದಿಟ್ಟು ಅದೇ ಯಾಕೆ ಹಿಂಗ್ ಕೂಕಣ್ತಿದ್ಯಾ? ಇಲ್ಲ ಇದನ್ ಕಳ್ಳ ಎತ್ಲಾಗ ಹೋಗಿಲ್ಲ, ನಿಮ್ ತಾತ ಹೋಯ್ತನ್ನು. ಕಳ್ಳ ಚಂದು, ನಮ್ ತಾತ ಅವಾಗ್ಲೇನೆ ಹೋಯ್ತು. ಹ್ಮ್ ಅಲ್ಕಳ್ಳ ಚಂದು, ನೀನ್ ಎಲ್ಲೋಗಿದ್ದೆ? ನನ್ ಜೊತೆ ನೀನು ಅವಾಗ್ಲೇ ಬಂದಿತ್ತಾನೆ, ನೀನು ಜೊತೆಲಿ ಬಂದ್ಬಿಟ್ಟು ನೀನು ಕಣ್ಣಿ ಕಣ್ಣಗೆ ಎತ್ಲಾಗ ಹೋಗಿದ್ಯಲ್ಲ, ನಾನು ಎಲ್ಲೋಗಿದ್ದಲ್ಲ ನೀನು? ನಿಮ್ ತೋಟದ ಹತ್ರ ಹೋಗಿದ್ದೆ ಅನ್ನು. ಮುಖಡ್ಲ ನಮ್ ತೋಟದ ಹತ್ರ ಹೋಗಿದ್ದೆ. ಅಲ್ಲೇನಾದ್ರೂ ನಮ್ಮ ಅಪ್ಪ ಏನಾರು ಐತೇನಂತ ನೋಡ್ಕೊಂಬರಕ್ ಹೋಗಿದ್ದೆ. ನಮ್ಮ ಅಮ್ಮ ಹೇಳ್ ಕಳ್ಸಿತ್ತು, ತೋಟದ ಹತ್ರ ಹೋದ್ರೆ ಹಂಗೆ ಅಪ್ಪ ಹಿಂಗೆ ಹಸ್ಗಳ್ನೆಲ್ಲ ಬೇಗ ಬಿಟ್ಕೊಂಡು ಹೋಗೋ ಕೇಳು, ಇನ್ನೇನು ಮಂತವ ಕೆಲ್ಸಗಳಿದಾವೆ ಅಂತ ಹೇಳು, ತಿಪ್ಟೂರು ಬೇರೆ ಹೋಗ್ ಬರ್ಬೇಕು ಅಂತ ಹೇಳ್ ಕಳಿಸ್ತು. ಅದಕ್ಕೆ ನಮ್ಮ ಅಪ್ಪ ಹಿಂಗೂ ಒಂದ್ ಮಾತು ಹೇಳ್ ಬರೋಣಂತ ಹೋಗಿದ್ದೆ. ಹ್ಞೂ ನಮ್ಮ ಅಪ್ಪ ಆದ್ರೆ ಇಲ್ಲ, ಊರೊಳಗೆಲ್ಲ ಹೋಗಿರ್ಬೇಕು, ಹಸ್ಗಳ್ನ ಅಲ್ಲೇ ತೋಟದ ಹತ್ರನೇ ಬಿಟ್ಟು ಹೋಗೈತೆ, ಮೇವು ತಿನ್ಕೊಂಡ್ತಿದ್ವು, ಅದಕ್ಕೆ ಹಿಂಗ್ ಹೋಗ್ ಬಂದೆ ಆಟೆಯ. ಸರಿ ಸರಿ ಆಯ್ತು ಬಿಡು. ಹ್ಞೂ ನೀನ್ ಹೇಳ್ದಂಗೆ ಕೇಳ್ದಂಗೆ ಎಲ್ಲಿ ಬೇಕಲ್ಲೇ ಹೋಗ್ಬಿಡ್ತೀಯಲ್ಲ ಚಂದು. ಇನ್ನೊಂದ್ ದಿವಸ ಹಿಂಗ್ ಮಾಡ್ಬೇಡ ಕಣಲು, ಎಲ್ಲಾರು ಹೋದ್ರೆ ಹೇಳು ಹೋಗು. ಹ್ಞೂ ನಾನ್ ಸುಮ್ಕೆ ಹುಡ್ಕಾಡ್ತಿರ್ಬೇಕು ನೋಡು, ಹಂಗ್ ಮಾಡ್ತೀಯ ನೀನು. ಲೋ ಸುನಿಲ, ಇವಾಗ ಏನ್ ಆಟ ಆಡೋಣಲ್ಲ? ನಿಮ್ ತಾತನೂ ಇಲ್ಲ, ಇಲ್ಲೇ ತೋಟದಲ್ಲೇ ನೀನು ಎಲ್ಲಾರು ಆಟ ಆಡೋಣ ಬಾ. ಒಂದ್ ಕೆಲಸ ಮಾಡೋಣ, ಹೋಗ್ಬಿಟ್ಟು ನಿಮ್ ಸೀಬೆ ಹಣ್ಣು ಮರದಲ್ಲಿ ಸೀಬೆ ಹಣ್ಣೆಲ್ಲ ಚೆನ್ನಾಗ್ ಬಿಟ್ಟಿದಾವೆ, ಬಾ ಸೀಬೆಕಾಯಿ ಏನಾದ್ರು ಕಿತ್ಕೊಂಬಂದು ತಿನ್ಕೊಂಡು ಇಲ್ಲೇ ಕೂತ್ಕೊಳ್ಳೋಣ ಬಾ, ಇನ್ನೇನ್ ಮಾಡೋಣ. ಲೋ ಲೋ ಚಂದು, ಎಲ್ಲೋದ್ರೂ ಸೀಬೆ ಮರದ ಹತ್ರ ಮಾತ್ರ ಹೋಗೋದ್ ಬೇಡ ಕಣಪ್ಪ. ಹ್ಞೂ ನಮ್ ತಾತ ಬೈಯುತ್ತೆ ಸಾಮಾನ್ಯಕ್ಕೆ, ಇನ್ನೇನ್ ಗೊತ್ತಾ, ಕಿತ್ಕೊಂಡ್ ತಿಂದ್ರೆ ಏನು ಬೈಯಲ್ಲ ನಮ್ ತಾತ. ನಮ್ಮ ಸೀಬೆ ಮರದಲ್ಲಿ ಕೆಂಜಿಗ ಜಾಸ್ತಿ ಆಗ್ಬಿಟ್ಟಿದಾವ್ ಕಳ್ಳ. ಹ್ಞೂ ಇರುವೆ ಕೆಂಜಿಗ ಎಲ್ಲ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದಾವೆ, ಎಲ್ಲ ಗೂಡ ಕಟ್ಕೊಂಡ್ಬಿಟ್ಟಿದಾವೆ ಸೀಬೆ ಮರದ ಮೇಲ್ಗಡೆನೇನೆ. ಹ್ಞೂ ಒಂಚೂರ್ ಹತ್ರ ಹೋದ್ರೆ ಆಯ್ತು, ಕೆಂಜಿಗೆ ಎಲ್ಲ ಹತ್ತು ಕಚ್ಬಿಡ್ತಾವ್ ಕಣದವು. ಅದಕ್ಕೆ ಸುಮ್ಕಿರು, ನಮ್ ತಾತ ಅಮ್ಮಿಕಿಂದ ಗಣಿ ಕಡ್ಡಿಯಿಂದ ಕಿತ್ಕೊಡ್ತೀನಿ ಸುಮ್ಕಿರಲ್ಲ ಪಾಪ ಅಂತ ಹೇಳೈತೆ, ಹೋಗ್ಬೇಕಾದ್ರೆ ಕಿತ್ಕೊಡುತ್ತೆ. ಹ್ಞೂ ಅಮ್ಮಿಕಿಂದ ಬೇಕಾದ್ರೆ ನಾವು ತಿನ್ಕೊಂಡು ಹೋದ್ರೆ ಆಗುತ್ತೆ, ಸುಮ್ಕಿರು. ಯಾ ಹೋಗಲ್ಲ ಸುನಿಲ, ಹಂಗಾರೆ ಬೋರ್ ಹೊಡಿತೈತ್ ಕಣಪ್ಪ ನನ್ಗೆ, ಅವಾಗ್ಲಿಂದ ನಾನು ಕುಂತಿರ್ತಾವಲೆ ಕುತ್ಕೊಳಕ್ಕಾಗಲ್ಲ, ಏನಿಲ್ಲ, ಬೇಜಾರಾಗಂಗ ಆಗ್ತೈತೆ. ಮತ್ ಏನ್ ಮಾಡೋಣ ಇವಾಗ, ನೀನೇ ಹೇಳು. ಕಣಲ್ಲ ಚಂದು, ಚಂದು ನಾವ್ ಹೆಂಗ ಬರೋದ್ ಬಂದು ನಮ್ ತೋಟದಲ್ಲಿ ನೋಡಿ ಇಲ್ಲಿ ಎಷ್ಟ್ ಚೆನ್ನಾಗೈತೆ ಜಾಗ. ನಮ್ದು ಶಟಲ್ ಬ್ಯಾಟು, ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಬಂದಿದ್ರಲ್ಲ, ಶಟಲ್ ಬ್ಯಾಟ್ ಎಲ್ಲ ತಗೊಂಬಂದ್ ಕೊಟ್ಟೋಗಿದ್ರು ಕಣ್ಣ. ಅದನ್ನ ತಗೊಂಬಂದಿದ್ರೆ ಇಲ್ಲಿ ಹೆಂಗ ಸ್ಪೋರ್ಟ್ಸಿಗೂ ಪ್ರಾಕ್ಟೀಸ್ ಮಾಡಂಗು ಆಗ್ತಿತ್ತು, ನಮ್ಗೂನು ಬೇಜಾರ್ ಕಳಿಯೋದು. ಹೆಂಗ ನೆರಳು ಐತೆ, ಗಾಳಿನೂ ಇಲ್ಲ ಏನಿಲ್ಲ, ಎಷ್ಟ್ ಚೆನ್ನಾಗ್ ಆಡ್ಬೋದಿತ್ತು ಗೊತ್ತಾ, ಸಖತ್ತಾಗ್ ಆಡ್ಬೋದಿತ್ತು ಕಣಲ್ಲ ಶಟಲ್ ಬ್ಯಾಟು. ಆ ಮರದಿಂದ ಈ ಮರಕ್ಕೆ ಶಟಲ್ ಬ್ಯಾಟ್ ನೆಟ್ ಕಟ್ಕೊಂಡ್ಬಿಟ್ಟು ಹೆಂಗ ಆಡ್ಬೋದಿತ್ತಂತೀಯ. ಸಖತ್ತಾಗ್ ಆಡ್ಬೋದಿತ್ತು ಕಣಲ್ಲ. ಮಂತ ಹೋಗ್ಬಿಟ್ಟು ಸುಮ್ನೆ ಶಟಲ್ ಬ್ಯಾಟ್ ತಗೊಂಬರೋಣ ಹೋಗ್ಬಿಟ್ಟು ಇಲ್ಲೇ ಆಡಿದ್ರೆ ಆಗುತ್ತೆ. ಮುಕ್ಕಣಲ್ಲ ಸುನಿಲ, ನೋಡ್ಲ ನನ್ಗೆ ಐಡಿಯಾನೇ ಉಳಿಲಿಲ್ಲ. ಥೋ ಎಂತ ಕೆಲ್ಸ ಆಗೋಯ್ತು ನೋಡು, ಹೆಂಗ ನೆರಳು ಎಷ್ಟು ಚೆನ್ನಾಗೈತ್ ನೋಡು ಜಾಗ ಮಾತ್ರ. ಅಲ್ಲಿ ಊರೊಳಗೆ ಏನಾರು ಆಡಕ್ ಹೋದ್ರೆ ಎಲ್ಲಾರು ಆ ಕಡೆಯಿಂದ ಈ ಕಡೆ ಓಡಾಡ್ತಿರ್ತಾರೆ, ಆಟ ಆಡಕ್ಕೆ ಆಗಲ್ಲ, ಜನಗಳೆಲ್ಲ ಓಡಾಡ್ತಿರ್ತಾರೆ, ಸಖತ್ ಗಾಳಿ. ಇಲ್ಲಿ ನೋಡು, ಒಂದ್ ಈಟ ಈಟು ಗಾಳಿನೂ ಇಲ್ಲ. ತಂಪ ಗಾಳಿ ಬೀಸಿ ಇದೈತೆ. ತಂಪಾಗಿ ನಿಧಾನ ಗಾಳಿ ಬೀಸ್ತೈತಾ. ಒಳ್ಳೆ ತಣ್ಣುಗಳು ಐತೆ. ತೋಟದಲ್ಲಿ ಮಾತ್ರ ಯಾರು ಇಲ್ಲ, ಸಖತ್ತಾಗಿ ಆಟ ಆಡ್ಬೋದು. ಮತ್ತೆ ನೆಟ್ ಕಟ್ಕೊಳಕ್ಕೂ ನೋಡು, ಅಲ್ಲಿ ಪೋಲು ಹಾಕ್ಬೇಕಿತ್ತು, ಇಲ್ಲಿ ಪೋಲು ಕಟ್ಟಂಗಿಲ್ಲ ಕಳ್ಳ. ಆರಾಮಾಗಿ ತೆಂಗಿನ ಮರ ಕಟ್ಕೊಂಡ್ಬಿಟ್ಟು ಆಟ ಆಡ್ಬೋದು. ಎಂತ ಕೆಲಸ ಆಗೋಯ್ತು. ನಾವು ಮಂತವಿಂದ ಬರ್ಬೇಕಾದ್ರೆ ನೆನಪು ಮಾಡ್ಕೊಂಡಿದ್ದಿದ್ರೆ ಹೆಂಗ ತಗೊಂಬಂದು ಆಟ ಆಡ್ಬೋದಿತ್ತ. ಇವಾಗ ಹೋಗ್ ತಗೊಂಬರೋಣ ಹಂಗಾರೆ. ಉಕ್ಕೊಂಡ್ ನಡಿಲ್ಲ ಚಂದು, ಹೋಗ್ ತಗೊಂಬರೋಣ. ಇನ್ನೇನ್ ಮಾಡೋಣ ಇನ್ನು? ನಮ್ ತಾತ ಎಲ್ಲ ಪೈಪ್ ಲೈನ್ ಏನೋ ಒಡೆದೋಗ್ಬಿಟ್ಟೈತಂತ ಹೋಗೈತೆ ಹುಡ್ಕೊಂಡು. ನಮ್ ತಾತ ಬರೋಷ್ಟ್ರಲ್ಲಿ ಹೋಗ್ ತಗೊಂಬಂದ್ಬಿಡೋಣ ಬಾ ಹಂಗಾರೆ.
ಹಂಗಲ್ ಕಣಲು ಸುನಿಲ, ಏನಾರು ನಿಮ್ ತಾತ ಏನಾರು ಬೈದ್ರೆ ತಿರ್ಗಾ ಮಂತವೇನ್ ಮಾಡೋಕಲ್ಲ ಹೋಗಿದ್ರೆ, ಬಿಸ್ಲಲ್ಲೆಲ್ಲ ಬರೀ ಬೆಳಗಿಂದ ಸಂಜೆ ಗಂಟ ಬರೀ ಓಡಾಡ್ಕೊಂಡ್ ಓಡಾಡ್ಕೊಂಡ್ ಕಾಯಿಲೆ ಏನಾರು ಬೀಳ್ತೀರಂತ ಬೈದ್ರೆ ಏನ್ ಮಾಡೋಣ? ಬಿಡತ್ಲಾಗ ಹೋಗ್ಲಿ. ನಾಳೆ ಏನಾದ್ರು ಆಟ ಆಡ್ಕೊಂಡ್ರೆ ಆಗುತ್ತೆ, ಶಟಲ್ ಬ್ಯಾಟ್ ಎಲ್ಲ ತಗೊಂಬಂದ್ಬಿಟ್ಟು.
ಬಾರಲೋ ಚಂದು, ನಮ್ ತಾತ ಏನ್ ಬೈಯಲ್ಲ. ನಮ್ ತಾತ ಬರೋದಕ್ಕಿಂತ ಮುಂಚೆನೆ ಮಂತ ಹೋಗ್ಬಿಟ್ಟು ತಗೊಂಬಂದು ಆಟ ಆಡ್ತೀರಂಬ. ನಮ್ ತಾತಂಗೇನ್ ಗೊತ್ತಾಗಲ್ಲ, ಗೊತ್ತಾದ್ರೂ ನೀನೇನೋ ಮಕ್ಳು ಆಟ ಆಡ್ಕೊಂತಿದ್ರೆ ಎತ್ಲಾಗೂ ಹೋಗಲ್ಲ ಅಂತ ಏನು ಹೇಳಲ್ಲ. ನಮ್ ತಾತ ಅಜ್ಜಿ ಆಟ ಆಡೋದಕ್ಕೆ ಯಾವತ್ತೇನ್ ಬೈಯಲ್ಲ ಕಣಲು. ಏನಂದ್ರೆ ಎಲ್ಲೂ ಜಾಸ್ತಿ ಈ ಮರ ಹತ್ತಕ್ ಹೋಗೋದು, ಕೆರೆ ತಾ ಹೋಗೋದು, ಕಟ್ಟೆ ತಾ ಹೋಗೋದು, ಅಲ್ಲಿ ಇಲ್ಲಿ ಹೋದ್ರೆ ಮಾತ್ರ ನಮ್ ತಾತ ಅಜ್ಜಿ ಏನಿಲ್ಲ ಬೈಯೋದೇನು, ಸೀದಾ ಮೇಷ್ಟ್ರ ಬಂದ್ಬಿಟ್ಟು ಕಂಪ್ಲೇಂಟ್ ಮಾಡ್ಬಿಡ್ತಾರೆ. ಅದಕ್ಕೋಸ್ಕರ ಅವರಿಗೆ ಎಷ್ಟಾದ್ರೂ ಆಟ ಆಡ್ಕೊಳ್ಳಿ, ಏನಾರು ತಗೊಂಬಂದ್ ಕೊಡ್ತಾರೆ. ಆದ್ರೆ ತರಲೆ ಮಾಡ್ಬಾರ್ದು ಅಷ್ಟೇ, ಇನ್ನೇನಿಲ್ಲ. ಬಾ, ಏನು ಬೈಯಲ್ಲ, ಹೋಗ್ ತಗೊಂಬರೋಣ.
ಸರಿ ಸರಿ ಆಯ್ತು ನಡಿ ಹಂಗಾರೆ ಹೋಗೋಣ, ಅದಕ್ಕೇನಂತೆ. ನಂದು ಶಟಲ್ ಬ್ಯಾಟ್ ಇದ್ದಿದ್ದು ಮುರ್ಕೊಂಡು ಹೋಗ್ಬಿಟ್ಟೈತೆ, ಅದಕ್ಕೋಸ್ಕರ ನಿಂದೆ ತಗೋಣ ಎರಡೂನು. ಮತ್ತೆ ಅಲ್ಲೋಗ್ಬಿಟ್ಟು ನಿಂದೊಂದ್ ಬ್ಯಾಟ್ ತಗ ಅಂತ ಹೇಳಿದ್ರೆ ನಂದಿಲ್ಲ ಕಣಲೋ ಸುನಿಲ. ಮತ್ತೆ
ಕಣ್ ಬಾರಲ್ಲ ಚಂದಲು, ನಂದೇ ಹೊಸ ಬ್ಯಾಟು, ನಮ್ ಚಿಕ್ಕಪ್ಪ ಚಿಕ್ಕಮ್ಮ ತಗೊಂಬಂದ್ ಕೊಟ್ಟಿದ್ದಾರೆ, ಸಖತ್ತಾಗೈತೆ, ಅದ್ರಲ್ಲಿ ಆಟ ಆಡೋಣಂತೆ ಬಾ, ನೀನೇನ್ ತಲೆ ಕೆಡಿಸ್ಕೋಬೇಡ.
ಏನಾಯ್ತಂತ ಕಾಣನ, ಎಲ್ಲಿ ಪೈಪ್ ಹೊಡೆದೋಗೈತಂತ ಕಾಣನ ಇವಾಗ? ಎಲ್ಲಿ ಹುಡ್ಕಾಡಿದ್ರು ಸಿಗ್ತಾನೆ ಇಲ್ವಲ್ಲ. ಅದ್ ಹೆಂಗ್ ಹೊಡ್ಕೊಂಡು ಹೋಗ್ಬಿಡುತ್ತೆ ಹೇಳ್ರಿ. ಅದ್ರಲ್ಲೂ ಎಲ್ಲ ಗೇಟ್ ವಾಲೆಲ್ಲ ಕರೆಕ್ಟಾಗಿ ತಿರ್ಸಿದೀವಿ. ಗೇಟ್ ವಾಲ್ ಏನಾದ್ರೂ ಆಪ್ ಗೀಪ್ ಆಗಿದ್ರೆ ಬೇಕಾದ್ರೆ ಪ್ರೆಷರ್ ಜಾಸ್ತಿ ಆಗ್ಬಿಟ್ಟು ಪೈಪ್ ಹೊಡೆದೋಗೈತಂತನಾರ ಹೇಳಣ ನಾನು. ಸುಮ್ಕೆಂದೇನೆ ಪೈಪ್ ಅದ್ ಹೆಂಗ್ ಹೊಡ್ಗೋಗ್ಬಿಡುತ್ತೆ? ಏನಂತ ಮಾಡೋದು ಇವಾಗ? ಎಲ್ಲಂತ ಹುಡ್ಕೊಂಡು ಹೋಗೋದು ಒಂದೂ ಗೊತ್ತಾಗ್ತಿಲ್ಲ ನನ್ಗಂತೂ. ನನ್ನ ಕೈಲಿ ಆಗಲ್ಲ, ಸುಸ್ತಾಗಂಗ ಆಗ್ತೈತೆ ಬಿಸ್ಲಿಗೂ ಅದಕ್ಕೂ. ಇನ್ನೇನ್ ಮಾಡೋಣ ತಾಗಿ. ಮಂತ ಹೋಗ್ಬಿಟ್ಟು ಆ ಹುಡ್ಗಂಗೆ ಕುಮಾರಣ್ಣಂಗೆ ಹೋಗಿ ಕಳಿಸ್ತೀನಿ, ಯಾಕ ನೀರು ಬರ್ತಿಲ್ಲ, ಮೋಟ್ರೆಲ್ಲ ಆನ್ ಆಗೈತೆ ನೋಡ್ಲ ಪಾಪ ಅಂತ ಹೇಳ್ ಕಳಿಸ್ತೀನಿ. ನನಗೂ ಸಾಕಾಗಿ ಹೋಗ್ಬಿಟ್ಟೈತತ್ಲಾಗಿ. ಎಷ್ಟಂತ ನಡ್ಕೊಂಡು ಹೋಗೋಣ ಹೇಳ್ರಿ, ಕಾಲ್ ನೋವು ಬಂದ್ಬಿಡ್ತು ನನಗೂ.
ನಮ್ ರಂಗಪ್ಪ ಇಲ್ಲೇ ಬರ್ತಿದ್ದಾನೆ. ಹೆಂಗ ಹುಡ್ಕೊಂಡು ಹೋಗ್ತಿದ್ದೆ, ಇಷ್ಟು ದೂರ ತೋಡ್ತಾವ್ ನಡ್ಕೊಂಡು ಹೋಗ್ಬೇಕು ಅನ್ಕೊಂಡು ಬರ್ತಿದ್ದೆ. ಹೆಂಗ ಹೆಂಗ ಅರ್ಧ ದಾರಿಲಿ ಸಿಕ್ದಾಕಣಪ್ಪ ಹೆಂಗ. ಹ್ಞೂ ಲೇ ರಂಗಪ್ಪ, ಎಲ್ಲೆಲ್ಲಂತನ ಮಾರಾಯ ನೀನು ಹುಡ್ಕೋದು? ಒಂದ್ ಫೋನ್ ಮಾಡಿದ್ರೆ ಫೋನೇ ಎತ್ತಲ್ವಲ್ಲ, 2-3 ಸಲ ಫೋನ್ ಮಾಡಿದೀನಿ ಅವಾಗಿನ್ನೂ. ಎಲ್ಲ ಮಾಡ್ತಿದ್ಯಾ ನೀನು? ಫೋನ್ ಎತ್ತಕ್ ಆಗಲ್ವಲ್ಲ ನಿನ್ಗೆ? ಫೋನ್ ಏನ್ ಮಾಡಕ್ ಇಟ್ಕೊಂಡಿದ್ಯಾ ನೀನು? ಥೋ ಹೋಗತ್ಲಾಗಿ. ಏನ ಕಷ್ಟ ಸುಖಕ್ಕೆ ಬೇಗ ಒಂದ್ರಿಟು ಬೇಕು ಅಂತ ಫೋನ್ನ ಇಟ್ಕೊಳ್ಳ ರಂಗಪ್ಪ ಅಂತ ಹೇಳಿದ್ರೆ ಆ ಫೋನ್ ರಿಸೀವ್ ಮಾಡೋದಲ್ವೆಲ್ಲ ಫೋನ್ ಮಾಡಿದ್ರೆ ನೀನು.
ಸುಮ್ಮಗ್ ಬಾರ್ಲ ಶಂಕರಪ್ಪ ಅತ್ಲಾಗಿ, ನಂದಾಗೈತೆ ನಿಂದೊಳ್ಳೆ ಕತೆ ಇಲ್ಲಿ. ಹ್ಞೂ, ಫೋನ್ ಏನ್ ಮಾಡಕ್ ಹೋಗಿದ್ದೆ ಹೇಳು? ನಂದು ಫೋನು ಮಂತ ಬಿಟ್ಟು ಬಂದಿದ್ದೀನಿ ಕಣ. ಫೋನ್ ಇಲ್ಲಿ ತಗೊಂಬಂದಿದ್ರೆ ಅದೇನ್ ಎತ್ತು ಮಾತಾಡ್ತಿದ್ದೆ. ಏನಾಯ್ತು ಹೇಳಿ ಇವಾಗ, ಯಾಕೆ ಹುಡ್ಕೊಂಬಂದೆ ನೀನು? ಹ್ಞೂ, ನನ್ಗೆ ತಲೆ ಕೆಟ್ಟು ಹೋಗ್ಬಿಟ್ಟೈತೆ ಮೊದ್ಲೇ ಅತ್ಲಾಗಿ, ಸುಸ್ತಾಗಂಗ್ ಬೇರೆ ಆಗ್ತೈತೆ. ಬರದ್ ಬಂದಿದ್ಯಾ, ಒಂದ್ ಬಾಟ್ಲಿ ನೀರಾರ ಇಟ್ಕೊಂಬಂದಿದ್ದೆ, ನೀರಾರ ಕುಡಿತಿದ್ದೆ, ಸಿಕ್ಕಾಪಟ್ಟೆ ಬಾಯಾರಿಕೆ ಬೇರೆ ಆಗ್ತೈತೆ ನನಗೆ. ಆ
ಅಲ್ಕಣವು ಯಾಕೋ ಹಿಂಗಾಡ್ತಿದೀಯೋ? ಒಂದಿಟ್ಟು ಸಮಾಧಾನದಿಂದ ಇರೋ. ಹ್ಞೂ, ಸಮಾಧಾನನೇ ಇಲ್ದಂಗ ಆಡ್ತೀಯಪ್ಪ ನೀನಂತೂ. ಏನಾಯ್ತು ಹೇಳ ಇವಾಗ, ಏನ್ ತೊಂದರೆ ಆಗೈತೆ ನಿನಗೆ?
ಥ್ವಾ, ಏನ್ ಇಳ್ಕಣ ಬಾರ್ಲ ಶಂಕರಪ್ಪ ಅತ್ಲಾಗಿ, ಯಾ ಹೋಗ ಅತ್ಲಾಗಿ, ನನ್ನ ಹಣೆ ಬರಕ್ ಏನ್ ಮಾಡೋಣ ಅತ್ಲಾಗಿ. ಅಲ್ಕಳ್ಳ ಶಂಕರಪ್ಪ, ಇದು ಮೋಟ್ರು ಕರೆಕ್ಟಾಗಿ ಹೋಗಿ ಆನ್ ಮಾಡಿ ಬಂದಿದ್ದೀನಿ. ಹ್ಞೂ, ಮೋಟ್ರು ಆನ್ ಮಾಡಿ ಬಂದಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಗೇಟ್ ವಾಲ್ ಎಲ್ಲ ನೋಡ್ತೀನಿ, ಗೇಟ್ ವಾಲ್ ಎಲ್ಲ ಕರೆಕ್ಟಾಗಿ ತಿರ್ಸಿದ ನಮ್ಮ ಹುಡುಗ ಕುಮಾರಣ್ಣ. ಹ್ಞೂ, ನಿನ್ನೆ ಅವನೇ ನೆನ್ನೆ ನೀರು ಬಿಟ್ಬಿಟ್ಟು ಗೇಟ್ ವಾಲ್ ಎಲ್ಲ ಆಫ್ ಮಾಡಿ ಮೋಟ್ರೆಲ್ಲ ಆಫ್ ಮಾಡಿ ಹೋಗಿರೋನು. ನೋಡಿದ್ರೆ ಇವಾಗ ಮೋಟ್ರೆಲ್ಲ ಆನ್ ಮಾಡಿಬಿಟ್ಟು ನೀರು ಬಿಡೋಣ ಅಂತ ಬರ್ತೀನಿ, ಒಂದು ತೊಟ್ಟ ಅಂತ ನಾವು ನೀರು ಬರ್ತಿಲ್ವಲ್ಲ. ಅಲ್ಲಿ ಕರೆಕ್ಟಾಗಿ ಮೋಟ್ರು ಆನ್ ಆಗೈತೆ. ನೋಡಿದ್ರೆ ಇಲ್ಲಿ ಗೇಟ್ ವಾಲು ತಿರ್ಸಿದ್ದೀನಿ, ನೀರು ಯಾಕೆ ಬರ್ತಿಲ್ಲ ಅಂತ ಹೇಳು ನೀನೇ. ಅದೇನು ತೊಂದರೆ ಆಯ್ತಂತ ಕಾಣೋಣ ಇವಾಗ. ಇಲ್ಲೆಲ್ಲ ಹುಡ್ಕೊಂಬಂದೆ ಕಣಪ್ಪ, ಪೈಪ್ ಲೈನ್ ಎಲ್ಲ ಹುಡ್ಕೊಂಬಂದೆ, ಒಂದ್ ತೊಟ್ಟುನು ಎಲ್ಲೂ ನೀರು ಹೋಗಿಲ್ಲ, ಆರಾಮಾಗೆ ಐತೆ. ಮತ್ತೆ ನೀರೇನಾಯ್ತಂತ ಕಾಣೋಣ ಇವಾಗ.
ಲೇ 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 ರಂಗಪ್ಪ, ಒಂದ್ರಿಟು ಸಮಾಧಾನದಿಂದ ನಿನ್ಕಳ್ಳ, ಅದ್ಯಾಕೆ ಹಿಂಗ ಆಡ್ತೀಯ? ನಿನ್ ಸಮಸ್ಯೆ ಏನಾಯ್ತಂತ ನನಗೆ ಗೊತ್ತಾಯ್ತೆ ಚೆನ್ನಾಗಿ, ಅದಕ್ಕೆ ನಿನಗೆ ಅಲ್ಲಿಂದ ಹುಡ್ಕೊಂಬಂದಿದ್ದು. ಹ್ಞೂ, ಫೋನ್ ಮಾಡಿರೋನು ನೀನು ಫೋನ್ ಕರೆಕ್ಟಾಗಿ ನೀನು ತಗೊಂಬಂದ್ಬಿಟ್ಟಿದ್ರೆ ನಿನಗೆ ಸರಿಯಾಗಿ ಹೋಗ್ಬಿಡೋದು. ಅದೇನಾಯ್ತಂದ್ರೆ ಅಲ್ಲಿ ನಿಮ್ದು ಆ ಬೋರ್ ಐತೆ ನೋಡು, ಪಕ್ಕದ ತೋಟ ಇಲ್ವೆಲ್ಲ, ಅಲ್ಲಿಂದ ನೀನು ಪೈಪ್ ಲೈನ್ ತಗೊಂಬಂದಿಯ ನೋಡು. ನಮ್ಮ ಪರಮೇಶ್ ಇದ್ದು ಹೊಲದ ಮಧ್ಯದಲ್ಲಾಸೆ ತಗೊಂಬಂದಿದೆಯಲ್ಲಪ್ಪ ಪೈಪು. ಅಲ್ಲಿ ಇವನು ನಮ್ಮ ಪರಮೇಶಪ್ಪ ಅನ್ನೋನು ಏನೋ ಪೈಪ್ ಲೈನ್ ತೆಗಿಸ್ತಿದ್ದಾನೆ. ಅದು ಇವನು ಪರಮೇಶಪ್ಪ ಹೇಳಿಲ್ಲ ಏನಿಲ್ಲ ಪಾಪ, JCB ಇವನು ಟ್ರಂಚ್ ತಕೊಂಡು ಹೋಗ್ಬಿಟ್ಟಿದ್ದಾನೆ. ಅಲ್ಲಿ ಪೈಪ್ ಹೊಡ್ಕೊಂಡ್ಬಿಟ್ಟೈತ್ ಕಳ್ಳ. ಅಲ್ಲಿ ಪೈಪ್ ಹೊಡ್ಕೊಂಡ್ಬಿಟ್ಟು ನೀನು ಏನು ಅವಾಗ ನೀರು ಬಿಟ್ಟೆ ನೋಡು, ಅವಾಗ್ಲಿಂದನೂ ಅರ್ಧ ಗಂಟೆಯಿಂದ ನೀರು ಅಲ್ಲೇ ಹೋಗೈತೆ, ಪೂರಾ ತುಂಬ್ಕೊಂಡ್ಬಿಟ್ಟೈತೆ. ನಾನು ಈ ಕಡೆ ತೋಟದ ಹೋಗೋಣ ಅಂತ ಹಿಂಗೆ ಹೋಗ್ತಿದ್ದೀನಿ, ಪೂರಾ ಟ್ರಂಚ್ ಪೂರಾ ನೀರು ತುಂಬ್ಕೊಂಡ್ಬಿಟ್ಟೈತೆ. ನಾನು ಇದೇನಾಯ್ತಪ್ಪ ಅಂತ ಹೋಗಿ ನೋಡ್ತೀನಿ, ನೀರು ತುಂಬ್ಕೊಂಡಿತ್ತಲ್ಲ. ಅದಕ್ಕೆ ಆ ಹುಡ್ಗಂಗೆ ಹೇಳ್ದೆ, ಇಲ್ಲ ಕಣಜ ನನಗೆ ಗೊತ್ತಾಗ್ಲಿಲ್ಲ ಏನಿಲ್ಲ, ಏನು ಮಾಡೋಣ. ಆ ಪರಮೇಶಣ್ಣ ಕೇಳಿದೆ ನಾನು, ಪೈಪ್ ಲೈನ್ ಏನಾರ ಹೋಗೈತೇನೆ ಹೇಳು ಪರಮೇಶಣ್ಣ, ಎಲ್ಲಾದ್ರೂ ಇದ್ರೆ ಮತ್ತೆ ಕರೆಕ್ಟಾಗಿ ನೋಡ್ಕೊಂಡು ತೆಗಿತೀನಿ ಅಂತ ಹೇಳ್ದ. ಅದಕ್ಕೆ ಇಲ್ಲ ಕಳ ಪಾಪ, ಏನು ತೊಂದರೆ ಏನಿಲ್ಲ, ಪೈಪ್ ಲೈನು ಏನು ಹೋಗಿಲ್ಲ, ನಿನ್ ಪಾಡಿಗೆ ನೀನು ಗುಂಡಿ ತಕೊಂಡು ಹೋಗು ಅಂತ ಹೇಳ್ಬಿಟ್ಟಿದ್ದಾರೆ. ಅದಕ್ಕೆ ಆ ಹುಡ್ಗ ಅವನ ಪಾಡಿಗೆ ಅವನು ಟ್ರಂಚ್ ತಕೊಂಡು ಹೋಗಿದ್ದಾನೆ ಪೈಪ್ ಲೈನು. ನೋಡಿ ಹಿಂಗೆ ಎಡವಟ್ಟಾಗೈತೆ ಆಟಿಯ, ನೀರೆಲ್ಲ ಅಲ್ಲೋಗ್ತೈತೆ. ನೀನ್ ಇಲ್ಲೆಲ್ಲ ಹುಡ್ಕಾಡಿರೆ ಹ್ಞೂ ನೀನು ಎಷ್ಟು ಮೋಟ ಆನ್ ಮಾಡಿರೋನು ನೀರು ಬರಲ್ಲ, ನೀನು ಏನು ಮಾಡಿರೋ ನೀರೇ ಬರಲ್ಲ. ಇಲ್ಲಿ ಇಲ್ಲಿ ಎಷ್ಟು ಹುಡ್ಕಾಡಿದ್ರು ಅಲ್ಲಿ ಹೋಗೈತೆ. ಪೈಪ್ ಲೈನ್ ರೆಡಿ ಮಾಡೋದಂತೆ, ಬಾ ಹೋಗೋಣ. ಹ್ಞೂ.
ಹೋ ಹೋಗತ್ಲಾಗಿ ಅಂತ ಕೆಲಸ ಆಗೈತಾ? ನಾನು ಇಲ್ಲಿ ಅವಾಗ್ಲಿ ನಾನು ಒಂದ್ ಅರ್ಧ ಮುಕ್ಕಾಲ್ ಗಂಟೆಯಿಂದ ಅತ್ಲಾಗಿ ಬ್ಯಾಡ ಕಳ್ಳ ಶಂಕರಪ್ಪ, ಅತ್ಲಾಗಿ ತಲೆ ಕೆಟ್ಟೋಗಂಗ ಆಗ್ಬಿಡ್ತು ಕಣೋ. ಮೊನ್ನೆ ಇನ್ನೊಂದು ಮೋಟ್ರ್ ಕೆಟ್ಟೋಗಿತ್ತು, ಮೋಟ್ರು ಎಲ್ಲ ಎತ್ಸಿ ಎಲ್ಲ ರಿಪೇರಿ ಎಲ್ಲ ಮಾಡಿಸಿ ಅದಕ್ಕೂ ಎಲ್ಲ ರೆಡಿ ಮಾಡಿಸಿದೀನಿ. ತಿರ್ಗಾ ನೀರ್ ಬರ್ತಿಲ್ಲ ಅಂತ ಹೇಳಿದ್ರೆ ಬೇಜಾರಾಗುತ್ತಾಗಲ್ಲ ನೀನೇ ಹೇಳ ಶಂಕರಪ್ಪ. ಅಯ್ಯ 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 ಹೋಗತ್ಲಾಗಿ ಇವ್ನ್ ಪರ್ಮಿಷನ್ ಜ್ಞಾನ ಬೇಡವಾ? ಆ JCB driver ಅವನು ಕೇಳೋದಕ್ಕೆ ಇವ್ನು ಹೇಳ್ಬೇಕು ತಾನೆ ಪೈಪ್ ಲೈನ್ ಹೋಗೈತಂತ. ಇವ್ನ್ ಪರ್ಮಿಷನ್ ಗೊತ್ತಿಲ್ವಲ್ಲ? ಅಲ್ಲ ಸೇನೆ ನಾವು ಪೈಪ್ ಲೈನ್ ಎಲ್ಲ ತೆಗೆಸ್ಕೊಂಡ್ ಬಂದಿದ್ದೀವಿ ಅವ್ರ ಹೊಲದ ಮಧ್ಯದಲ್ಲ ಸ ಅಂತ. ಯಾ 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 ಏನ್ ಹುಡುಗ ಆಗಿದಾನೆ ಏನ, ಬರೀ ಇಂಥ ಎಡವಟ್ಟೆ ಮಾಡ್ತಾನ ಕಳ್ಳ ಶಂಕರಪ್ಪ ಇವನು. ಏನ್ ಮಾಡ ನೀವು ಪರಮೇಶಿಗೆ?
ಇಲ್ಲ ಹೋಗ್ಲಿ ಬಿಡೋ ರಂಗಪ್ಪ ಅತ್ಲಾಗಿ, ಸುಮ್ಕೆ ಯಾಕೆ ಬೇಜಾರು ಮಾಡ್ಕೊಳ್ತೀಯ? ಅವ್ನ ಪರಮೇಶಿಗೂ ಗೊತ್ತಿತ್ತೋ ಗೊತ್ತಿಲ್ವಾ, ಅವನು ಅದೇನ್ ಕೆಲ್ಸದ ಜ್ಞಾನದಲ್ಲಿದ್ದೋ ಏನೋ, ಅವ್ನು ಹಂಗೆ ಅಂತ ನಿನಗೂ ಗೊತ್ತಲ್ವಾ? ಹ್ಞೂ ಉದಾಸೀನ ಒಂದ್ರಿಟು. ಹ್ಞೂ ಅಷ್ಟೊಂದು ನಿಗಾ ನೋಡ್ಬಿಟ್ಟು ಏನು ಕೆಲಸ ಮಾಡ್ಸಲ್ಲ ಏನಿಲ್ಲ ಪಾಪ. ಅವ್ನು JCB ಡ್ರೈವರ್ಗೂ ಅವನಿಗೂ ಏನು ಗೊತ್ತಾಗಿಲ್ಲ ಪಾಪ. ಇವ್ನು ಹೇಳಾದ್ಮೇಲೆ ಇನ್ನೇನು ಮಾಡ್ತಾನೆ ಹೇಳು, ಅವ್ನ ಪಾಡಿಗೆ ಅವನು ಕೆಲಸ ಮಾಡ್ಕೊಂಡು ಹೋಗಿದ್ದಾನೆ. ಪೈಪ್ ಹೊಡೆದೋಗ್ಬಿಟ್ಟೈತೆ. ಇವಾಗ ಬೇಜಾರು ಮಾಡ್ಕೊಂಡು ನಿನ್ಕೊಂಬಿಟ್ರೆ ಏನೂ ಆಗಲ್ಲ. ಬಾ ಅದೇನು ಹೋಗ್ಬಿಟ್ಟು ನೋಡಿ ಅತ್ಲಾಗಿ, ಅದೇನು ರೆಡಿ ಮಾಡೋಣ ಅತ್ಲಾಗಿ. ಹ್ಞೂ ಇನ್ನೇನು ಪೈಪ್ ಅವೆಲ್ಲ ತಕ್ಕೊಂಡು ಏನು ಅವ್ನು ಪರಮೇಶಪ್ಪನೇನೋ ತಗೊಂಬರ್ಬೋದು ಸಾಮಾನ್ಯಕ್ಕೆ, ಪೈಪ್ ಹೊಡೆದೋಗಿದೆ ಅಂತ ಗೊತ್ತಾದ್ರೆ ಪೈಪೆಲ್ಲ ತಗೊಂಡು ರೆಡಿ ಮಾಡೋಣಂತೆ ಬಾ.
ಕಣ ಆಯ್ತು ನಡಿಯಪ್ಪ, ಇನ್ನೇನು ಮಾಡೋಣ? ಹ್ಞೂ ಒಡೆದೋಗಿತ್ತು ಅಂದ್ಮೇಲೆ ಇನ್ನೇನು ನಾವೇ ರೆಡಿ ಮಾಡ್ಕೋಬೇಕು ಇವಾಗ. ಅವ್ನ್ ಪರಮೇಶಿಗೆ ಇನ್ನೇನು ಪೈಪ್ ಗೀಪ್ ಏನು ಜೋಡ್ಸಕ್ ಬರಲ್ಲ ಏನಿಲ್ಲ. ನಡಿ ಅತ್ಲಾಗಿ. ಹೆಂಗ ಸದ್ಯ ದೇವ್ರು ಬಂದಾಗ ಬಂದ ಕಣಪ್ಪ ನೀನು. ಹ್ಞೂ ಇಲ್ಲಾಂದ್ರೆ ನಾನು ಎಲ್ಲೆಲ್ಲ ಅಂತ ಹುಡ್ಕಾಡ್ತಿದ್ನೋ ನನಗೆ ಗೊತ್ತಿಲ್ಲ ಅತ್ಲಾಗಿ. ಹ್ಞೂ ಅಷ್ಟು ಬೇಜಾರಾಗ್ಬಿಟ್ಟೈತ್ ಕಳ್ಳ ಶಂಕರಪ್ಪ.
ಕಳ್ಳ ರಂಗಪ್ಪ, ಇಷ್ಟು ಬಿರನೆ ಬೇಜಾರು ಮಾಡ್ಕೊಂಡ್ರೆ ಆಗುತ್ತಿಲ್ಲ. ನೀನು ಇಷ್ಟೊಂದೆಲ್ಲ ಕೆಲಸ ಮಾಡಿ ಹೊಲದ್ದು ತೋಟದ್ದೆಲ್ಲ ಕೆಲಸ ಮಾಡಿ ಮಾಡಿ ನಿನಗೆ ಅನುಭವ ಆಗಿರೋ ಮನುಷ್ಯ ನೀನು. ಅಂಥದ್ರಲ್ಲಿ ನೀನ್ ಹಿಂಗೆ ಬೇಜಾರು ಮಾಡ್ಕೊಂಡ್ಬಿಟ್ರೆ ಹೆಂಗೆ? ಆ ಬಾ ಹೋಗೋಣ, ರೆಡಿ ಮಾಡೋಣ, ಅದೇನೂ ಆಗಲ್ಲ.